ಅದರಲ್ಲಿ ನೀವು ಡ್ಯೂಟಿ ಮಾಡಿ ಬಂದಿದ್ದೀರಾ ಅಂದರೆ ಎಲ್ಲ ಕಂಪನಿಯಲ್ಲೂ ಡ್ಯೂಟಿ ಉಂಟು. ನಾನು ಕಲ್ತಂಥ ವಿದ್ಯೆಗೂ ನಾನು ಮಾಡ್ತಾ ಇರುವಂಥ ಕೆಲಸಕ್ಕೂ ವ್ಯತ್ಯಾಸ ಉಂಟು. ಎಕ್ಸ್ಪ್ರೆಸ್ ಲೈನಿಗೆ ಬೆಸ್ಟು ನಂಬರ್ ಒನ್ ಗಾಡಿ ಅಂದರೆ ಬಿ ಎಸ್ ತ್ರೀ ಮತ್ತು ಒಂದು ಸ್ವಲ್ಪ ಬಿ ಎಸ್ ಫೋರು. ನನ್ನ ಮಗ ಡ್ರೈವರ್ ಅಂತ ನಾಲ್ಕು ಜನ ಹತ್ರ ಹೇಳ್ಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಈಗ ನನ್ನ ಮನೆಯಲ್ಲೂ ಅಷ್ಟೇ, ಅದು ನನ್ನ ರಿಯಾಲಿಟಿ, ನನ್ನ ರಿಯಲ್ ಲೈಫಲ್ಲಿ ನಡೀತಾ ಇರೋದು. ಇದರಲ್ಲಿ ಅಹಂಕಾರ ಪಡಲಿಕ್ಕೆ ಅಂತ ಇಲ್ಲ, ನಾನು ಅನ್ನೋದಿಲ್ಲ.
ಓಕೆ
ಶ್ರದ್ಧೆಯಿಂದ ಮಾಡಿದ್ರೆ ಉಂಟಲ್ಲ, ಜೀವನ ಪರ್ಯಂತ ಕೈ ಹಿಡಿಯುತ್ತೆ ಅಂತ ನನ್ನ ಅನಿಸಿಕೆ. ಸೊ ನಂದು ಇವತ್ತು ಲಕ್ಕಿ ಗಾಡಿ ಅದು. ಅದು ಒಂದು ಟೈಮಲ್ಲಿ ನಮಗೆ ಪ್ರಾಬ್ಲಮ್ ಇರುವಾಗ ನನಗೆ ಕೈ ಹಿಡಿದಿದೆ ಯಾವುದು ಪೆರ್ಡೂರು ಗಾಡಿ. ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದು ಅಂದ್ರೆ ಅವ್ರು ತರಬೇತಿ ಕೊಟ್ಟದ್ದು ಒಂದು, ಅದು ಅವಾಗ ತರಬೇತಿ ಶಾಲೆ ಅಂತಲೇ ಹೆಸರು.
ಓಕೆ ಓ ಓಕೆ ಹಾಂ ಓ ಹಾಗೆ ಮಣಿಪಾಲ ನಿಲ್ಸ್ಲಿ ಹೋಗ್ಲಿಕ್ಕೆ ಇಲ್ಲ,
ಹತ್ತು ನಿಮಿಷ ಬ್ಲಾಕ್ ಆಯ್ತಾ ಅಂತ ಹೇಳಿದ್ರೆ ನನಗೆ ಮಣಿಪಾಲ ಸ್ಟ್ಯಾಂಡ್ ಸಿಗುದಿಲ್ಲ, ನಾನು ಉಡುಪಿಯಲ್ಲೇ ತಿರ್ಸಿ ಬಿಡ್ಬೇಕಾಗುತ್ತೆ. ಹಾಂ, ಹೋಗ್ಲಿಕ್ಕೂ ಇಲ್ಲ, ಪಿಕಪ್ ಮಾಡ್ಲಿಕ್ಕೂ ಆಗುದಿಲ್ಲ ಅಲ್ಲೇ.
ಓಕೆ
ಈಗ ಎಕ್ಸ್ಪ್ರೆಸ್ ಅಲ್ಲೂ ಬ್ಲಾಕ್ ಆದ್ರೆ ಉಂಟಲ್ಲ, ಒಂದು ನಾಲ್ಕು ಲೀಟರ್ ಹೆಚ್ಚು ಕಡಿಮೆ, ನಾಲ್ಕು ಲೀಟರ್ ಕಡಿಮೆನೂ ಹೋಗುತ್ತೆ.
ಹಾಂ ಓಕೆ
ಅಲ್ಲಿ ಬ್ಲಾಕ್ ಸಿಗ್ತದೆ ನಮಗೆ. ಎಲ್ಲ ಟೈಮು ಒಂದೇ ಥರ ಸ್ಟ್ಯಾಂಡ್ ಸಿಗುದಿಲ್ಲ.
ಹಾಂ. ಹಾಯ್ ಹಲೋ ನಮಸ್ತೆ, welcome back to the channel Madhan Manipal. ನಾನಿವತ್ತು ವಿಶಾಲ್ ಬಸ್ಸಿನ ಬ್ಲಾಗ್ ಮಾಡಲಿಕ್ಕೆ ಬಂದಿದ್ದೇನೆ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ವಿಶಾಲ್ ಬಸ್ಸಿನ ಬ್ಲಾಗ್ ಮಾಡಿ, ನನ್ನ ಫೇವ್ರೆಟ್ ಬಸ್ ಅಂತ ಹೇಳ್ತಾಯಿದ್ರು. ನಿಮಗೆ ಇನ್ನೊಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಸಹ ಒಂದು ಫೇವ್ರೆಟ್ ಬಸ್ ಅಂತಲೇ ಹೇಳ್ಬೋದು. ನಾನು ಮುಂಚೆ ವಿಶಾಲ್ ಬಸ್ಸಲ್ಲಿ ಜಾಸ್ತಿಯಾಗಿ ನಾನು ಟ್ರಾವೆಲ್ ಮಾಡ್ತಾಯಿದ್ದೆ, ಕಾಲೇಜಲ್ಲಿ ಹೋಗಬೇಕಾದ್ರೆ ಅಥವಾ ಸ್ಕೂಲಲ್ಲಿ ಇರಬೇಕಾದ್ರೆ ನಂದು ಫೇವ್ರೆಟ್ ಬಸ್ ಅಂತಲೇ ಹೇಳ್ಬೋದು. ನೋಡುವ, ಈ ಒಂದು ಬಸ್ಸಿನ ಡ್ರೈವರ್ ಇದ್ದಾರೆ, ಇವ್ರ ಹತ್ರ ಮಾತಾಡುವ. ಒಳ್ಳೆ ಡ್ರೈವರ್ ಇವರು, ಹೆವಿ ಡ್ರೈವರ್. ಏನು ಹೇಳ್ತಾರಂತ ಇವತ್ತು ನಿಮಗೆ ನಾನು ತೋರಿಸ್ತೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ,
ಸರ್ ನಿಮ್ಮ ಹೆಸರು ಎಲ್ಲಿ ಸರ್ ನಿಮ್ಮದು?
ಸಂತೋಷ್ ಅಂತೇಳಿ. ನಮ್ಮದು ಕುಂದಾಪುರ, ಬ್ರಹ್ಮಾವರ, ಈಗ ಬ್ರಹ್ಮಾವರ ತಾಲೂಕು, ಬ್ರಹ್ಮಾವರದಿಂದ ಒಳಗೆ ಹಾಲಾಡಿ ಅಂತೇಳಿ.
ಕುಂದ ಹಾಂ ಹಾಲಾಡಿ.
ಹಾಂ,
ಅಂದರೆ ನೀವು ಈಗ ಹಾಲಾಡಿಂದ ಡ್ಯೂಟಿಗೆ ಬರ್ತೀರಾ ಅಥವಾ ಉಡು ಮ್ಯಾಂಗ್ಳೂರಲ್ಲಿ ಇರುವುದಾ ನೀವು?
ಇದು ಗಾಡಿ ಹಾಲ್ಟ್ ಆಗುವಾಗ ಲೇಟ್ ಆಗ್ತದೆ, ಹಾಗಾಗಿ ನಾನು ಈಗ ಮನೆ ಹೋಗೋದಿಲ್ಲ.
ಓಕೆ ಹಾಂ
ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಒಂದು ಸಲ ಹೋಗೋದು.
ಓ ಓಕೆ. ಅಂದರೆ ಎಲ್ಲಿ ಸ್ಟೇ ಆಗ್ತೀರಿ ನೀವು?
ನಾವೀಗ ಗುಂಡಿಬೈಲಲ್ಲಿ, ಗುಂಡಿಬೈಲು.
ಗುಂಡಿಬೈಲಲ್ಲಿ. ಉಡುಪಿಯಲ್ಲಿ ಹಾಲ್ಟ ಈ ಗಾಡಿ?
ಹಾಂ, ಇದು ಉಡುಪಿ ಗುಂಡಿಬೈಲು ಪೆಟ್ರೋಲ್ ಪಂಪಲ್ಲಿ ಹಾಲ್ಟ್.
ಹಾಂ ಸರ್, ಇದು ಬೆಳಗ್ಗೆ ಎಷ್ಟು ಗಂಟೆಗೆ ಬಿಡ್ತದೆ ಗಾಡಿ ಉಡುಪಿಯಿಂದ?
ಬೆಳಗ್ಗೆ ಪಂಪಿಂದ ಬಿಡುವಾಗ ಏಳು ಗಂಟೆ, ಉಡುಪಿ ಸ್ಟ್ಯಾಂಡಿಂದ ಬಿಡುವಾಗ ಏಳು ಮೂವತ್ತ್ಮೂರಕ್ಕೆ ಬಿಡಲಿಕ್ಕೆ.
ಓಕೆ ಓಕೆ. ನೈಟ್ ಎಷ್ಟು ಗಂಟೆಗೆ ಹಾಲ್ಟ್ ಆಗ್ತದೆ?
ನೈಟ್ ಹತ್ತು ಮೂವತ್ತೈದು ಆಗ್ತದೆ ಹಾಲ್ಟ್ ಆಗುವಾಗ, ಮೂವತ್ತೈದು.
ಹತ್ತು ಮೂವತ್ತೈದು. ಸರ್, Driving ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ನಾನೀಗ ಟೋಟಲ್ Driving ಫೀಲ್ಡಿಗೆ ಬಂದು ಸಾಮಾನ್ಯ ಒಂದು ಹದಿನಾರು ವರ್ಷ ಆಯ್ತು ಈಗ ಬಸ್ಸಿಗೆ ಬಂದು.
ಹದಿನಾರು ವರ್ಷ ಬಸ್ಸಿಗೆ ಬಂದು.
Driving ಕಲ್ತು ಈಗ ಆಯ್ತು ಈಗ ಒಂದು ಹದಿನೇಳು ವರ್ಷ, ಹದಿನೆಂಟು ವರ್ಷ ಆಯ್ತು ಈಗ.
ಯಾವುದರಲ್ಲಿ ಕಲ್ತದ್ದು ಮೊದಲಾಗಿ?
ಮೊದಲಾಗಿ ನಾನು ಟ್ಯಾಕ್ಟ್ರಿ ಫಸ್ಟ್, ಒಂದು ಫಸ್ಟ್ Driving ಟ್ಯಾಕ್ಟ್ರಿ, ಅದಾದ್ರ ಮೇಲೆ ಟಿಪ್ಪರಲ್ಲಿ, ಟಿಪ್ಪರ್ ಆದ್ರ ಮೇಲೆ ಮತ್ತೆ ಬಸ್, ಸಿಟಿ ಬಸ್, ಇಲ್ಲೇ ನಲ್ವತ್ತೈದು ಡಿ ಎಮ್ ಅಂತೇಳಿ ನಮ್ಮ ಮಂಗಳೂರಿನಲ್ಲಿ, ನಲ್ವತ್ತೈದು ನಂಬರ್ ಮಂಗಳೂರಲ್ಲಿ.
ಟ್ರ್ಯಾಕ್ಟರ್. ಹಾಂ ಓಕೆ ಹಾಂ ಓಕೆ ಹಾಂ ಹಾಂ ಮಂಗಳೂರಲ್ಲಿ ಫಸ್ಟಿಗೆ ಸಿಟಿ ಬಸ್ ಮಂಗಳೂರಲ್ಲಿ. ಓಕೆ
ಎರಡು ಸಾವಿರದ ಏಳರಲ್ಲಿ ಇಲ್ಲಿ city bus.
Okay
City bus ಆದ್ರ ಮೇಲೆ ಮತ್ತೆ ಒಂದು ವರ್ಷ ಅಲ್ಲಿ ಅದರಲ್ಲೇ ಚಾನ್ಸ್ ಲೈಟ್ ಲೈಸೆನ್ಸಲ್ಲೇ.
okay
ಅವಾಗೆಲ್ಲ ಈಗ ಟ್ರಾಫಿಕ್ ಪೊಲೀಸ್ ಎಲ್ಲ ಕೇಳುವವರು ಯಾರು ಇರಲಿಲ್ಲ.
ಓಕೆ
ಡ್ರೈವರ್ ಇಲ್ಲ ಅಂದರೆ ಮೂರು ಗಾಡಿ, ಒಂಬತ್ತು ನಂಬರು, ನಲವತ್ತೈದು, ಹದಿನೈದು ನಂಬರಿಗೆ.
ಓಕೆ
ಅಲ್ಲಿಂದ ಅದರಲ್ಲಿ ಚಾನ್ಸ್ ಕೊಟ್ಟರು.
okay okay ಹಾಂ, ಓ ಮೂರು ಸಹ.
D M D M ಬಸ್ಸಲ್ಲಿ ಅಷ್ಟೇ, ಕಂಡಕ್ಟ್ರು, ಡ್ರೈವರು, ಕ್ಲೀನರ್ <laughs> ಮೂರು ಸಹ ಆಲ್ರೌಂಡರ್ ಆಗಿ.
ಹಾಂ, ಹಾಗಾಗಿ ನಿಮಗೆ ಇಲ್ಲಿ ಸಹ ಅಭಿಮಾನಿಗಳು ಜಾಸ್ತಿ ಇದ್ದಾರೆ.
ಹಾಂ
ಅಂದ್ರೆ ಲೋಕಲ್ ಬಸ್ಸಲ್ಲಿ ಇದ್ರಲ್ಲ, ಇಲ್ಲಿ ಸಹ ಎಲ್ಲ.
ಹಾಂ ಇಲ್ಲಿ ಇಲ್ಲಿದ್ದಾರೆ ಎಲ್ಲ ತುಂಬ ಜನ ಪರಿಚಯ ಸಿಟಿ ಬಸ್ಸಿನವರೆಲ್ಲ.
ಹಾ, ವಿಶಾಲಿಗೆ ಬಂದು ಎಷ್ಟು ವರ್ಷ ಆಯ್ತು?
ವಿಶಾಲಿ ಬಂದು ಈಗ ಕರೆಕ್ಟ್ ನಾಲ್ಕು ವರ್ಷ ಆಯ್ತು ಈಗ.
ನಾಲ್ಕು ವರ್ಷ.
ಹಾಂ,
ಹೇಗಿದೆ ಸರ್, ಎಷ್ಟು ಬಸ್ ಇದೆ ವಿಶಾಲ್?
ವಿಶಾಲ್ ಈಗ ರನ್ ಆಗುವ ಗಾಡಿಗೆ ಇರುವುದು ಈಗ ಒಂದು ಹದಿನಾರು ಗಾಡಿ ಉಂಟು ಈಗ ರನ್ ಆಗೋದು.
ಓಕೆ ಓಕೆ
ತಿರುಪತಿ ಪ್ಯಾಕೇಜ್, ಬೊಂಬೈ ಗಾಡಿ, ಮತ್ತು ಬೆಂಗಳೂರು ಗಾಡಿ, ಎಕ್ಸ್ಪ್ರೆಸ್ ಎಲ್ಲ ಸೇರಿ ಈಗ ಸದ್ಯದಲ್ಲಿ.
ಓಕೆ. ಹಾ, ಹದಿನಾರು ಗಾಡಿ. ಹಾ
ಮೊದಲಾದರೆ ನಾವು ಬೇರೆ ಕಂಪ್ನಿಯಲ್ಲಿ ಮಾಡುವಾಗ ವಿಶಾಲ್ ಒಂದು ನಲವತ್ತು ಗಾಡಿ ಇತ್ತು, ನೈಟ್ ಗಾಡಿ ಎಲ್ಲ ಸೇರಿ.
ಹೌದು. ಫಸ್ಟಿಗೆ ಹೌದು, ಫಸ್ಟಿಗೆ ಎ ಸಿ ಗಾಡಿ ಎಲ್ಲ ಹಾಕಿದ್ದು ವಿಶಾಲ್ ಅಲ್ವಾ? ಅಂದ್ರೆ ಬಾಂಬೆಗೆ ವೋಲ್ವೋ ಗಾಡಿ ಎಲ್ಲ ಬಂದಿದೆ ಅವ್ರದ್ದು.
ಹೌದೌದು, ಬಾಂಬೆ ಬಾಂಬೆಗೆ. ಹಾಂ, ಅವ್ರದ್ದು ಓಲ್ವೋ ಓಲೋ ಫಸ್ಟ್ ಓಲೋ ಇದ್ದದ್ದು ಅವರದೇ.
ಹೌದು, ಖಂಡಿತ. ಹೇಗಿದೆ ಸರ್ ಕಂಪನಿ ಹೇಗಿದೆ?
ನಮಗೆ ಕಂಪನಿ ನಂಬರ್ ಒನ್, ತುಂಬ ಚೆಂದ ಇದೆ.
ನಂಬರ್ ಒನ್. ಹಾ
ಯಾರ್ದು ಎಂತ ಕಿರಿಕಿರಿ ಇಲ್ಲ, ದನಿಯವರು ಒಳ್ಳೆಯವರು.
ಹಾ, ಒಳ್ಳೆಯವರು.
ಹಾಂ, ಹೋಗಿ ಬರುವ ಅಲ್ಲಿಗೆಲ್ಲ ಒಳ್ಳೆಯದು.
ಹಾಗೆ. ಹಾ ಸರ್, ಇದು ಡೆಕೋ ಡೆಕೋರೇಷನ್ ಇದೆಲ್ಲ ನೀವೇ ಮಾಡಿದಾ ಎಲ್ಲ?
ಮೇಂಟೆನೆನ್ಸ್ ಇದೆಲ್ಲ ಟೋಟಲಿ ಡೆಕೋರೇಷನ್. ಇದ್ರ ಒಳಗೆ ಕ್ಯಾಬಿನ್ ಒಳಗೆ ಏನುಂಟಲ್ಲ, ಇದಿಷ್ಟು ಡೆಕೋರೇಷನ್ ಮಾಡಿದ್ದು ನಾವೇ ಇದು.
ಓಕೆ. ಹಾ, ನೀವೇ.
ಹಾಂ
ಅಂದ್ರೆ ಬಸ್ ಅಂತ ಹೇಳಿದ್ರೆ ಒಂದು ಮನೆ ಇದ್ದಾಗೆ ಅಲ್ವಾ?
ಹಾಂ, ಅದು ಇದು ಒಂಥರ ನಮ್ಮ ಒಂದು ಸ್ವಂತ ಮನೆ ಇದ್ದಾಗೆ.
ಮನೆ ಇದ್ದಾಗೆ.
ಮನೆಯೊಳಗೆ ಒಂದು ಹಾಲ್ ಮಾಡೋದಿಲ್ಲ ಡೆಕೋರೇಷನ್ ಹಾಗೆ.
ಹಾಗೆ ತುಂಬಾ ಒಳ್ಳೆ ಇದೆ ಡೆಕೋರೇಷನ್. ಒಂದ್ ಸ್ವಲ್ಪ ಪ್ಯಾಸೆಂಜರ್ಸ್ ಎಲ್ಲ ಬರುವಾಗ ಖುಷಿ ಆಗ್ತದೆ ನೋಡ್ಬೇಕಾದ್ರೆ.
ಹಾಂ, ಆಚೆಗೆ ಒಂದು ಫ್ಯಾನು, ಈಚೆಗೆ ಒಂದು ಫ್ಯಾನು.
ಹೌದು. ಓ, ಇಲ್ಲಿ ಒಂದು ಫ್ಯಾನ್ ಇದೆ, ಇದು ಪ್ಯಾಸೆಂಜರ್ನವರಿಗೆ ಅಲ್ವಾ?
ಹಾಂ,
ಖುಷಿ ಆಗ್ತದೆ ಸರ್. ಮತ್ತೆ ಇದು ಬಿ ಎಸ್ ತ್ರೀ ಗಾಡಿಯಾ?
ಇದು ಬಿ ಎಸ್ ತ್ರೀಯಲ್ಲಿ ಎಂಡ್.
ಎಂಡ್ ಗಾಡಿ.
ಹಾಂ, ಬಿ ಎಸ್ ಫೋರ್ ಎಂಟ್ರಿ ಆಗುವಾಗ, ಬಿ ಎಸ್ ಫೋರ್ ಬರುವಾಗ ಇದು ಬಿ ಎಸ್ ತ್ರೀ ಎಂಡ್.
ಹಾ ಹಾ, ಎಂಡ್ ಗಾಡಿ, ಮಿಡಲ್ ಗಾಡಿ.
ಹಾಂ, ಮಿಡಲ್.
ಹಾ, ಹೇಗೆ ಸರ್ ಗಾಡಿ ಮೈಲೇಜ್ ಎಲ್ಲ ಹೇಗಿದೆ?
ಮೈಲೇಜ್ ಎಲ್ಲ ಒಳ್ಳೆ ಉಂಟು. ಮೈಲೇಜ್ ಅಂದರೆ ಈಗ ನಾವು ಒಂದು ಡ್ರೈವರ್ ಕೈಲಿ, ಈಗ ನನ್ನ ಕೈಲಿ ಒಂದು ನಾಲ್ಕು ಪಾಯಿಂಟ್ ಮೂರು, ನಾಲ್ಕು ಪಾಯಿಂಟ್ ಐದು ಹೀಗೆ ಬರ್ತದೆ, ನಾಲ್ಕೂವರೆ ಮೈಲೇಜ್ ಕೊಡ್ತದೆ ಈಗ.
ಓಕೆ. ಹಾ, ಎಕ್ಸ್ಪ್ರೆಸ್ ಅಲ್ಲಿ ಜಾಸ್ತಿ ಕೊಡುದಾ ಮೈಲೇಜ್, ಲೋಕಲ್ ಅಲ್ಲಿ ಜಾಸ್ತಿ ಕೊಡುದಾ?
ಈಗ ಎಕ್ಸ್ಪ್ರೆಸ್ಸಲ್ಲೇ ಒಂದು ಜಾಸ್ತಿ ಕೊಡೋದು ಈಗ.
ಹಾ
ಈಗ ಲೋಕಲಲ್ಲೇ ಗಡಿ ಗಡಿ ಸ್ಟಾಪ್ ಇರ್ತದೆ, ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಅನ್ನುವಾಗ ಮೈಲೇಜ್ ಇದಾಗುದಿಲ್ಲ.
ಓಕೆ. ಹಾ, ಅಂದ್ರೆ ಗೇರ್ ಫಸ್ಟ್ ಗೇರ್ ಎಲ್ಲ ಹಾಕ್ತಾ ಇರ್ಬೇಕಾಗ್ತದೆ.
ಹಾಂ, ಎಲ್ಲ ಟೈಮ್ ಒಂದೇ ಥರ ಸಿಗುವುದಿಲ್ಲ ಲೋಕಲಲ್ಲಿ.
ಓಕೆ.
ಈಗ ಎಕ್ಸ್ಪ್ರೆಸ್ಸಲ್ಲೂ ಬ್ಲಾಕ್ ಆದರೆ ಉಂಟಲ್ಲ, ಒಂದು ನಾಲ್ಕು ಲೀಟ್ರ್ ಹೆಚ್ಚು ಕಡಿಮೆ, ನಾಲ್ಕು ಲೀಟ್ರ್ ಕಡಿಮೆನೂ ಹೋಗುತ್ತೆ, ಅಲ್ಲಿ ಬ್ಲಾಕ್ ಸಿಗ್ತದೆ.
ಹಾ ಓಕೆ.
ನಮಗೆ ಎಲ್ಲ ಟೈಮು ಒಂದೇ ಥರ ಸ್ಟ್ಯಾಂಡ್ ಸಿಗುವುದಿಲ್ಲ. ಈಗ ಮೂಲ್ಕಿವರೆಗೆ ಒಂದು ಸ್ವಲ್ಪ ಕೈಕಾಲು ಬಿಡುತ್ತೆ, ಮೂಲ್ಕಿ ನಂತರ ಒಂದು ಸ್ವಲ್ಪ ಫ್ರೀ ಇರುತ್ತಲ್ಲ ನಮಗೆ ಆಚೆ ಹೋಗುವಾಗ, ಉಡುಪಿ ಹೋಗುವಾಗ.
ಹಾ ಓಕೆ ಓಕೆ ಓಕೆ. ಹಾ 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 ಓಕೆ.
ಈಗ ಅಲ್ಲಿಂದ ಆಚೆ ಒಂದು ಇಲ್ಲಿ ಡೀಸೆಲ್ ಒಂದು ಎರಡು ಲೀಟ್ರ್ ಜಾಸ್ತಿ ಹೋದರೆ ಅಲ್ಲಿ ಡೀಸೆಲ್ ಒಂದು ಎರಡು ಲೀಟ್ರ್ ಕಡಿಮೆ ಕೊಡುವಂಥ ಒಂದು ಅಲ್ಲಿವರೆಗೆ ಟೇ ಯಾರಿಗೂ ಪಿಕಪ್ ಒಂದು ಒಂದು ನಿಮಿಷ ಹೆಚ್ಚು ಕಡಿಮೆ ಆಗಿ ಹಾಗೆ ಹೀಗೆ ಆಗ್ತಾ ಇರುತ್ತೆ.
ಹಾ, ಓ ಹಾಗೆ ಹಾಗೆ ಸೇರುತ್ತಾ? ಓಕೆ ಓಕೆ ಓಕೆ.
ಬಟ್ ಅಲ್ಲಿಂದ ಆಚೆಗೆ ಉಂಟಲ್ಲ, ನಮಗೆ ಮೂಲ್ಕಿ ದಾಟ್ರ ಮೇಲೆ ಮತ್ತೆ ಪಡುಬಿದ್ರೆಯಿಂದ ಟೈಮ್ ಕವರ್ ಆಗಿರುತ್ತೆ ನಮ್ಮ ನಮ್ಮ ಟೈಮಲ್ಲೇ.
ಹಾಂ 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 ಹಾಗಾಗಿ ಎಲ್ಲ ಜಾಸ್ತಿಯಾಗಿ ಎಷ್ಟು ಲೇಟ್ ಆದರೆ ಸಹ ಅಂದರೆ ಅವರಿಗೊಂದು ಕಾನ್ಫಿಡೆನ್ಸ್ ಇರ್ತದೆ, ಅಲ್ಲಿ ಹೋಗಿರೋ ತನಕ ಮತ್ತೆ ಕವರ್ ಮಾಡ್ಬೋದಂತ.
ನಾವು ಎಲ್ಲಿಂದ ಎಲ್ಲಿವರೆಗೆ ನಮ್ಮ ಟೈಮಲ್ಲಿ ಹೋಗಿ ಬಿಡುವಂಥದ್ದು. ಹ್ಞೂ ಹಾಂ, ಮತ್ತೆ ಕಡೆ ಅಲ್ಲಿಂದ ಈಗ ಮನೆ ಪಡುಬಿದ್ರೆ ಪಾಸ್ ಆದ್ರ ಮೇಲೆ ನಮ್ಮದೇ ಟೈಮಲ್ಲೇ, ಅಲ್ಲಿಂದ ಅಲ್ಲಿ ಯಾ ಮತ್ತೆ ಯಾರು ಬರುವುದಿಲ್ಲ, ಅವ್ರವ್ರ ಟೈಮಲ್ಲೇ ಸೆಟ್ ಆಗಿರುತ್ತೆ.
ಹಾಂ ಓಕೆ ಓಕೆ ಓಕೆ
ಅಲ್ಲಿಂದ ಆಚೆಗೆ ನಾವು ನಮ್ಮ ಟೈಮಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಹೋದರೆ ಇಲ್ಲಿಂದ ಒಂದು ಎರಡು ಲೀಟ್ರ್ ಒಂದು ಲೀಟ್ರ್ ಕಡಿಮೆ ಹೋಗಿರುತ್ತೆ.
ಹಾಂ ಹಾಂ ಹಾಗೆ.
ಹಾಂ
ಸರ್ ಮತ್ತೊಂದು, ಇವಾಗ ನಿಮಗೆ ಮಂಗಳೂರಿಂದ ಉಡುಪಿಗೆ ಹೋಗಬೇಕಾದ್ರೆ ಒಂದು ಕಾಲು ಗಂಟೆ ಇಪ್ಪತ್ತು ಗಂಟೆ ಇಪ್ಪತ್ತು ನಿಮಿಷ ಲೇಟ್ ಆದರೆ ನಿಮಗೆ ಸ್ಟ್ಯಾಂಡ್ಗೆ ಹಾಕ್ಬೋದಾ ಗಾಡಿ ಮಂಗಳೂರು ಉಡುಪಿಯಲ್ಲಿ?
ಹ್ಞೂ ಇಲ್ಲ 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 ನಾನೀಗ ಅಲ್ಲಿ ಇಲ್ಲಿಂದ ಈಗ ಮೂರುವರೆಗೆ ಬಿ ಇಲ್ಲಿ ಮೂರು ಮೂವತ್ತ ಮೂವತ್ತ್ನಾಲ್ಕಕ್ಕೆ ಮಧ್ಯಾಹ್ನ ಬಿಡುವುದು ಈಗ ಮಂಗಳೂರು ಸ್ಟ್ಯಾಂಡ್.
ಓಕೆ ಓಕೆ
ನನಗೀಗ ಇಲ್ಲಿ ಒಂದು ಹತ್ತು ನಿಮಿಷ ಬ್ಲಾಕ್ ಆಯ್ತಂದರೆ ಎಲ್ಲಿ ನನಗಿಲ್ಲೆಲ್ಲ ಮೂಲ್ಕಿ, ಮುಕ್ಕ, ಸುರತ್ಕಲ್ ಎಲ್ಲೆಲ್ಲಾದರೂ ಬೈಕಂಪಾಡಿಯಲ್ಲಿ ಒಂದು ಹತ್ತು ನಿಮಿಷ ಬ್ಲಾಕ್ ಆಯ್ತು ಅಂತ ಹೇಳಿದರೆ ನನಗೆ ಮಣಿಪಾಲ ಸ್ಟ್ಯಾಂಡ್ ಸಿಗುವುದಿಲ್ಲ, ನಾನು ಉಡುಪಿಯಲ್ಲೇ ತಿರ್ಸಿ ಬಿಡಬೇಕಾಗುತ್ತೆ.
ಹಾಂ ಓಕೆ ಹಾಂ ಓ ಹಾಗೆ ಮಣಿಪಾಲ ನಿಲ್ಲಿಸಲಿ ಹೋಗ್ಲಿಕ್ಕೆ ಇಲ್ಲ.
ಹಾಂ, ಹೋಗ್ಲಿಕ್ಕೂ ಇಲ್ಲ, ಪಿಕಪ್ ಮಾಡಲಿಕ್ಕೂ ಆಗುದಿಲ್ಲ. ಅಲ್ಲಿ ಹೋದರೆ ಮತ್ತೊಂದು ಪ್ರಾಬ್ಲಮ್, ಕಲ್ಸಂಕ ಬ್ಲಾಕ್ ಆಗಿರುತ್ತೆ, ಗೊತ್ತಾಯ್ತಾ?
ಓ ಹಾಗೆ. <laughs> ಓಕೆ.
ಹಾಗಾಗಿ ಎಲ್ಲದರಲ್ಲೂ ಸೇರಿ ಅಲ್ಲಿಗೆ ಸುಮ್ಮನೆ ಹೋಗಿ ಬರೋದು ಸುಮ್ಮನೆ ಆಗುತ್ತೆ.
ಹಾಂ ಸುಮ್ಮನೆ.
ಅದಕ್ಕೆ ನಾವು ಅಲ್ಲಿಗೆ ಹೋದ್ರು ಅಲ್ಲಿ ಎಲ್ಲಿ ಬ್ಲಾಕ್ ಆಗಿ ಹತ್ತು ನಿಮಿಷ ಬ್ಲಾಕ್ ಆದರೆ ಅಲ್ಲಿ ಪಿಕಪ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾಂ ಹಾಂ ಓಕೆ ಓಕೆ
ಹಾಗಾಗಿ ನಾನು ಇಲ್ಲೇ ಉಡುಪಿಯಲ್ಲೇ ತಿರ್ಸಿ ಬಿಟ್ಟರೆ ಹಾಂ
ಹಾಂ ಆ ಥರ ಅಂಥ ಸಂದರ್ಭ ಯಾವಾಗಲೂ ಆಗ್ತದಾ ಬರ್ತದಾ?
ಒಂದು ಸುಮಾರು ಟೈಮ್ ಆಗಿದೆ. ಯಾವಾಗ ಈ ರೋಡೆಲ್ಲ ವರ್ಕ್ ಮಾಡ್ತಾ ಇದ್ರಲ್ಲ ಅವಾಗೆಲ್ಲ ನಾವು ಮಣಿಪಾಲ ಹೋದದೇ ಕಡಿಮೆ.
ಓಕೆ.
ಹಾಂ, ಉಡುಪಿಯಲ್ಲೇ ತಿರ್ಸೋದುಂಟು, ಸುಮ್ ತುಂಬ ಸಲ ತಿರ್ಸಿದೆ.
ಹಾಂ ಹಾಗೆ ಉಡುಪಿಗೆ ಡೈರೆಕ್ಟ್ ಮಂಗಳೂರಿಗೆ. ಹಾಂ ಓಕೆ. ಸರ್ ನಿಮಗೆ ಫಸ್ಟಿಗೆ ನೀವು ಬಸ್ಸಿಗೆ ಬಂದ್ರಲ್ಲ, ಎಕ್ಸ್ಪ್ರೆಸ್ ಬಸ್ಸಿಗೆ ಬಂದ್ರಲ್ಲ, ನಿಮಗೆ ಯಾವಾಗ ಒಂದು ಎಕ್ಸ್ಪ್ರೆಸ್ ಬಸ್ ಸೆಟ್ ಆಗಲಿಕ್ಕೆ ಎಷ್ಟು ಟೈಮ್ ಬೇಕಾಯಿತು?
ಹಾಂ,
ಅಂದರೆ ಮೊದಲ ಅನುಭವ ಒಂದು ಎಕ್ಸ್ಪ್ರೆಸ್ ಗಾಡಿ.
ಇದು ಅಂದರೆ ಇದು ಒಳ್ಳೆಯದೇ ಅನುಭವ. ಎಂತ ಗೊತ್ತುಂಟಾ, ನಾನು ಫಸ್ಟ್ ಬಂದದ್ದು ಎಸ್ ಎನ್ ಡಿ ಪಿಗೆ, ಈಗ ನವದುರ್ಗ ಪ್ರಸಾದ್ ಆಗಿದೆ, ಕಣ್ಣೂರು.
ಹಾಂ ಓಕೆ ಓಕೆ ಓಕೆ
ನಮ್ಮ ದನಿ ಅವರು ಬಾಲ ಅವ್ರನ್ನ ಇವತ್ತು ಆ ಕಂಪನಿ ಇವತ್ತು ನಾವು ಮರೀಲಿಕ್ಕಿಲ್ಲ ಸತ್ಯ. ಯಾಕೆಂತ ಹೇಳ್ತಾರೆ, ಒಬ್ಬ ಡ್ರೈವರ್ ಬಂದ ಅಂದರೆ ಎಕ್ಸ್ಪೀರಿಯನ್ಸ್ ಕೇಳುವರು. ಹೇಗೆ ಎಕ್ಸ್ಪೀರಿಯನ್ಸ್ ಅಂದರೆ, ಈಗ ಈಗೆಲ್ಲ ಕೆಲವರು ಇದ್ದರೆ ಲೈಸೆನ್ಸ್ ಒಂದು ತೋರಿಸಿದ್ರೆ ಆಯ್ತು, ಅವ್ನು ಲೈಸೆನ್ಸ್ ಇದ್ದರೆ ಸರಿ, ಅವನಿಗೆ ಡ್ಯೂಟಿ ಕೊಟ್ಟರು, ಅವನು ಹೇಗೆ ಅವನೆಂತ ಅವನೆಂತ ಬಸ್ಸಲ್ಲಿ ಮಾಡಿದ ಬಿಟ್ಟಿದ ಅಂತ ಕೇಳುವುದಿಲ್ಲ.
ಖಂಡಿತ ಹೌದು.
ಅವರಾಗಲ್ಲ, ಅವರು ಮೂರು ದಿನ Driving ಒಬ್ಬ ಯಾವ ಲೈನಲ್ಲಿ ಟಫ್ ಇರುತ್ತೆ ತಿರುಗಿ ತಿರ್ಸಿ ಬರೋದು.
ಹಾಂ
ಈ ಘಾಟಿ ಸೆಕ್ಷನ್, ಶಿವಮೊಗ್ಗ ಲೈನ್ ಉಂಟು ಅವ್ರದ್ದು, ದಾವಣಗೆರೆ ಲೈನ್ ಉಂಟು.
ಓ ಓಕೆ ಓಕೆ
ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದು ಅಂದರೆ ಅವ್ರು ತರಬೇತಿ ಕೊಟ್ಟದ್ದು ಅಂತ, ಅದು ಅವಾಗ ತರಬೇತಿ ಶಾಲೆ ಅಂತಲೇ ಹೆಸರು.
ಓ okay
ಯಾವುದಕ್ಕೆ ಎಸ್ ಎನ್ ಡಿ ಪಿ ಉಂಟಲ್ಲ, S N D P ಒಂದು ಟೈಮಲ್ಲಿ ಎರಡು ಸಾವಿರದ ಹತ್ತರಲ್ಲಿ ನಾನು ಎಸ್ ಎನ್ ಡಿ ಪಿ ಬಂದದ್ದು. ಆ ಎರಡು ಸಾವಿರದ ಹತ್ತರಲ್ಲಿ ನನಗೆ ಅವ್ರು ತರಬೇತಿ ಕೊಟ್ಟದ್ದು.
ಓಕೆ
ನಾನು ಮೊದಲೇ ಬಸ್ ಓಡಿಸಿದ್ದೇನೆ, ನನಗೆ ಸಿಟಿ ಬಸ್ ಟಚ್ ಇದೆ, ಈ ಲಾರಿ ಟಚ್ ಇದೆ, ಮೀನು ಗಾಡಿ ಟಚ್ ಇತ್ತು ನನಗೆ.
ಓಕೆ ಓಕೆ
ಇದೆಲ್ಲ ಟಚ್ ಇದ್ರು ಎಲ್ಲ ಮಾಡಿದೆ ಅಂದ್ರೂ ಅವ್ರು ಎಂತ ಇದು ಎಕ್ಸ್ಪ್ರೆಸ್ ಲೈನಲ್ಲಿ ಸಿಂಗಲ್ ರೋಡ್, ಅವಾಗ ಈ ಡಬಲ್ ರೋಡ್ ಆಗಲಿಲ್ಲ ನಮಗೆ.
ಹೌದು, ಸಿಂಗಲ್ ರೋಡ್. ಹೌದು, ಸಿಂಗಲ್ ರೋಡ್.
ಇದಾದದ್ದು ಎರಡು ಸಾವಿರದ ಹದಿನಾಲ್ಕರ ನಂತರ ಕಂಪ್ಲೀಟ್ ರೋಡ್ ಆದದ್ದು.
ಓಕೆ.
ನಾವಂದರೆ ಮೂ ನಾಲ್ಕು ವರ್ಷ ಸಿಂಗಲ್ ರೋಡಲ್ಲಿ ಗಾಡಿ ಓಡಿಸಿದ್ದೇವೆ.
ಓ ಹಾಗೆ ಸಿಂಗಲ್ ರೋಡಲ್ಲಿ ಓಡಿ.
ನನಗೆ ಪೆರ್ಡೂರು ಗಾಡಿ ಹೈಯೆಸ್ಟ್ ನಂದು ಇವತ್ತು ಲಕ್ಕಿ ಗಾಡಿ ಅದು. ಅದು ಒಂದು ಟೈಮಲ್ಲಿ ನಮಗೆ ಪ್ರಾಬ್ಲಮ್ ಇರುವಾಗ ನನಗೆ ಕೈ ಹಿಡಿದಿದೆ. ಯಾವುದು ಪೆರ್ಡೂರು ಗಾಡಿ ಎಸ್ ಎನ್ ಡಿ ಪಿ ಅಲ್ಲಿ ಒಂದು ಬಾರ್ಕೂರ್ ಗಾಡಿ, ಅದಕ್ಕೆ ಇವತ್ತು ಹೆಸರು ಉಂಟು ಅದಕ್ಕೆ.
ಓಕೆ. ಹಾಂ ಹಾಂ ಹಾಂ
ಆ ಎರಡು ಗಾಡಿಯಲ್ಲಿ ನನಗೆ ಫಸ್ಟ್ ಕಳಿಸಿದ್ದು ಪೆರ್ಡೂರು ಗಾಡಿಯಲ್ಲಿ.
ಓಕೆ.
ಪೆರ್ಡೂರು ಗಾಡಿಯಲ್ಲೇ ಡ್ಯೂಟಿ ನಾಲ್ಕು ತಿಂಗಳು ಕಂಟಿನ್ಯೂ ಡ್ಯೂಟಿ ಮಾಡಿದ್ದೇನೆ.
ಹಾಂ. ಓ,
ಅದರಲ್ಲಿ ತರಬೇತಿ ಮೂರು ದಿನ ತರಬೇತಿ ಕೊಟ್ಟಿದ್ದಾರೆ.
ಅಂದರೆ ತರಬೇತಿ ಕೊಡುವಂಥ ಕಂಪನಿ ಹೇಳಿದರೆ S N D P.
ಅವಾಗ ಅವಾಗ ನೀವು ಡ್ರೈವರ್ ಬೇಕು, ಡ್ರೈವರ್ ಬಸ್ಸಲ್ಲಿ ಡ್ಯೂಟಿ ಮಾಡಿದ್ದೇನೆ ಅಂತ ಹೇಳಿದ್ರೆ, ಎಸ್ ಎನ್ ಡಿ ಪಿ ಅಲ್ಲಿ ಮಾಡಿದ ಅಂತ ಹೇಳಿದ್ರೆ ಅವನಿಗೆ ಇವತ್ತು ಮರ್ಯಾದೆ ಉಂಟು.
ಓಕೆ. ಹಾಂ, ಅಂದರೆ ಒಳ್ಳೆ ಡ್ರೈವರ್ ಅಂತಲೇ ಲೆಕ್ಕ.
ಅದರಲ್ಲಿ ನೀವು ಡ್ಯೂಟಿ ಮಾಡಿ ಬಂದಿದ್ದೀರಾ ಅಂದರೆ ಎಲ್ಲ ಕಂಪನಿಯಲ್ಲೂ ಡ್ಯೂಟಿ ಉಂಟು.
ಓ ನೈಸ್, ಇದು
ನನ್ನ ಅನುಭವ ನನಗೆ ಗೊತ್ತಿರುವಂಥ ಇದು ಎಷ್ಟು ಜನ ಬೇಕಾದರೂ ಕೇಳಿ.
ಒಳ್ಳೆ ಮಾಹಿತಿ ಸರ್ ಈ ಒಂದು ನನ್ನ ಸಬ್ಸ್ಕ್ರೈಬರ್ನವರಿಗೆ.
ಯಾಕೆ ಅಂತ ಹೇಳಿದ್ರೆ ಅವರು ತರಬೇತಿ ಕೊಟ್ಟದ್ದು ಹಾಗೆ ಉಂಟು. ಅದು Driving ಸ್ಕೂಲಲ್ಲಿ ಹೇಗೆ ತರಬೇತಿ ಕೊಟ್ಟಿದ್ದೇವೆ ಅದೇ ಥರ.
Okay okay okay
ಅದ್ರ ಮೇಲೆ ನನ್ನ ಜೊತೆಗೆ ಅವ್ನು ನೋಡಿ, ಅದು ತರಬೇತಿ ಅಂದರೆ ಹೇಗೆ, ಲೈಸೆನ್ಸ್ ಆದದ್ದು ಯಾವಾಗ ಒಬ್ಬರಿಗೆ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಲೈಸೆನ್ಸ್ ಆಗಿದೆ.
ಓಕೆ
ಅವರು ಇಲ್ಲಿ ನಮ್ಮ ಸೌತ್ ಕೇಂದ್ರದಲ್ಲಿ ಡ್ಯೂಟಿ ಮಾಡಲಿಲ್ಲ, ಅವರು ಅವರು ದಾವಣಗೆರೆಯವರು.
okay. ಹಾಂ ಹಾಂ.
ಅಂಥ ಎಕ್ಸ್ಪೀರಿಯನ್ಸ್ ಡ್ರೈವರ್ನ ತಗೊಂಡು ನನ್ನ ಜೊತೆ ತರಬೇತಿ ಕಳಿಸಿದ್ದಾರೆ.
ಓ
ಅದು ಆ ಕಂಪ್ನಿ ಇವತ್ತು ಮರ್ಯಾದೆ ಉಂಟು ನಮ್ಮ ಕೈಯಲ್ಲಿ ಅಂತ ಅದನ್ನು ಮರೀಲಿಕ್ಕಿಲ್ಲ.
ಅಲ್ವಾ, ಕರೆಕ್ಟ್. ಹಾಂ
ಅದಾದ್ರ ಮೇಲೆ ನಾನು ಎರಡನೇ ಬಂದದ್ದು ನಮ್ಮ A K M C A K M S C.
Okay, shy ಬಾಯ್.
ಹಾಂ, ಅದು ಒಳ್ಳೆ ಕಂಪನಿ.
ಹಾಂ
ಈಗ ನಾನು ಅದು ಎರಡು ಎಸ್ ಎನ್ ಡಿ ಪಿ ಬಿಟ್ಟರ ಮೇಲೆ ಮತ್ತೆ ಇದಕ್ಕೆ ಎ ಕೆ ಎಮ್ ಎಸ್ಗೆ ಬಂದದ್ದು.
ಹಾಂ, ವಿಶಾಲಿಗೆ ಅಲ್ವಾ?
ಅದನ್ನು ಬಿಟ್ಟರ ಮೇಲೆ ವಿಶಾಲಿಗೆ, ಅದನ್ನು ಬಿಟ್ಟು ಅಂದರೆ ಡೈರೆಕ್ಟ್ ವಿಶಾಲಿಗಲ್ಲ, ಒಂದು ಮಧ್ಯದಲ್ಲಿ ಒಂದು ಗಾಡಿ ಎಲ್ಲ ಮಾಡುವಂಥ ಹುಚ್ಚು.
ಹಾಂ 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 ಓಕೆ ಓಕೆ ಓಕೆ. ನನ್ನ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿದವರು ತುಂಬ ಜನ ಇದ್ದಾರೆ.
ಹಾಂ
ನಿಮ್ಮ ಫೋಟೋನೆಲ್ಲ ಕಳಿಸಿ ಸರ್, ಇವ್ರದ್ದು ಬ್ಲಾಗ್ ಮಾಡಿ, ನನ್ನ ಫೇವ್ರೇಟ್ ಗಾಡಿ, ನಾನು ಹೋಗುವಂಥ ಗಾಡಿ, ಸಂತಣ್ಣ ಒಳ್ಳೆ ಡ್ರೈವರ್, ಹೆವಿ ಡ್ರೈವರ್, ಅಂಥವರಿಗೆ ಏನಂತ ಒಂದು ಮೆಸೇಜ್ ಕೊಡ್ತೀರಾ?
ಹಾಂ
ತುಂಬ ಜನ ಮೆಸೇಜ್ ಮಾಡಿದ್ದಾರೆ ಅವರು.
ಈಗ ಅಂಥವರಿಗೆ ಒಂದು ಧನ್ಯವಾದ ಹೇಳ್ತೇನೆ. ಎಂತಕ್ಕೆ ಅಂತ ಹೇಳಿದ್ರೆ, ಈಗ ಎಲ್ಲ ಬರುವಂಥ ಜನಗಳಿಗೆ ನನ್ನ ಮೇಲೆ ಒಂದು ಅಭಿಮಾನ, ಈಗ ಗಾಡಿ ಕಂಪ್ನಿ ಮೇಲೆ ಒಂದು ಅಭಿಮಾನ, ಯಾವ ಟೈಮಿಗೆ ಎಲ್ಲಿ ರೀಚ್ ಆಗುತ್ತೆ, ಎಷ್ಟು ಟೈಮಿಗೆ ರೀಚ್ ಆಗುತ್ತೆ, ಅವ್ರವ್ರ ಟೈಮಿಗೆ ನಾವು ರೀಚ್ ಮಾಡ್ತೇವೆ.
ಖಂಡಿತ.
ಬೆಳಗ್ಗೆ ಬರುವಾಗಲೂ ಅಷ್ಟೇ, ಎಲ್ಲೂ ಯಾರಿಗೂ ಹಿಂದಿನವ್ರಿಗೆಲ್ಲ ಅರ್ಧ ಅರ್ಧ ನಿಮಿಷ ಬಿಟ್ಟು ಬರ್ತೇನೆ ನಾನು ಸತ್ಯ.
ಹೌದು ಹೌದೌದು.
ಯಾಕಂದ್ರೆ ನನ್ನಿಂದ ಅವ್ರು ಬರೋದು, ಕಾಂಪಿಟೇಷನ್ ಮಾಡೋದು, ಅವ್ರ ಜೊತೆ ಈ ಪ್ಯಾಸೆಂಜರ್ ಜೊತೆಗೆಲ್ಲ ಹೇರ್ ಸ್ಕ್ಯಾನ್ಸ್ಗಳು ಅದೆಲ್ಲ ಮಾಡೋದಿಲ್ಲ.
ಓಕೆ
ಈಗ ನಾನು ಈ ಗಾಡಿ ಬಂದು ಒಂದೂವರೆ ವರ್ಷ ಆಯಿತು, ಒಂದು ವರ್ಷ ಏಳು ತಿಂಗಳಾಯಿತು ಈ ಗಾಡಿ ಬಂದು.
ಓಕೆ ಓಕೆ ಓಕೆ.
ನಮ್ಮ ವಿಶಾಲ್ ಕಂಪ್ನಿಯಲ್ಲಿ ಈ ಗಾಡಿ ಬಂದು.
ಹಾಂ.
ಅಲ್ಲಿವರೆಗೆ ನಾನು ಇಲ್ಲಿವರೆಗೆ ಯಾರ ಜೊತೆ ಕಾಂಪಿಟೇಷನ್ ಮಾಡಲಿಲ್ಲ.
ಓ
ಅಂದರೆ ಈಗ ಹೋಗೋ ಟ್ರಿಪ್ಪೆಲ್ಲ ಮಾಡ್ತೇನೆ, ಬೆಳಗ್ಗೆ ಟ್ರಿಪ್ಪೆಲ್ಲ ಮಾಡೋದಿಲ್ಲ.
ಹಾಂ.
ಕೇಳಿದ ಕಾಲೇಜ್ ಮಕ್ಕಳೆಲ್ಲ ಬರ್ತಾರೆ, ಅವ್ರಿಗೆ ಎರಡೆರಡು ಸ್ಟಾಪ್ ಕೊಡ್ತೇವೆ ಒಂದೊಂದು ಒಂದೊಂದು.
ಓಕೆ ಓಕೆ. ತುಂಬ ಹೌದು, ತುಂಬ ಜನ ನಿಮ್ಮ ಲೈಕ್ ಮಾಡ್ತಾರೆ, ಅಂದರೆ ಹೇಳ್ತಾರೆ ನನಗೆ ಫೋಟೋ ಕಳಿಸಿ, ಇವರದೊಂದು ಬ್ಲಾಗ್ ಮಾಡಿ, ಒಳ್ಳೆ ಡ್ರೈವರ್.
ಹಾಂ, ಅಂಥವ್ರಿಗೆ ಒಂದು ತುಂಬ ಧನ್ಯವಾದಗಳು ಆಯಿತಾ, ತುಂಬ ನಮಸ್ಕಾರ. ಯಾಕಂದ್ರೆ ಒಂದು ಅಭಿಮಾನ.
ಖಂಡಿತ. ಯಾಕೆ ಹೇಳಿದರೆ ಡ್ರೈವರ್ಸ್ ಡ್ರೈವರ್ ಅಂತ ಹೇಳಿದರೆ ಕೆಲವರು ಕೇವಲ ಮಾಡ್ತಾರೆ, ಯಾರೋ ಒಂದು ಮಾಡಿದ ತಪ್ಪಿಗೆ ಎಲ್ಲರೂ ನೋಡ್ತಾರೆ.
ಹಾಂ ಹಾಂ ಕೇವಲ
ಆ ಥರ ಅಲ್ಲ, ಇವಾಗೆಲ್ಲ ಸ್ವಲ್ಪ ಒಳ್ಳೆ ನಿಮಗೇನೆ ಅಂತಾನೆ ಫ್ಯಾನ್ ಬೇಸ್ ಇದ್ದಾರೆ ಕೆಲವು ಡ್ರೈವರ್ಸ್ನವರಿಗೆ. ಅದು ನನಗೆ ಗೊತ್ತು, ನನ್ನ ಬ್ಲಾಗಲ್ಲಿ ತುಂಬ ಕಮೆಂಟ್ ಮಾಡ್ತಾರೆ.
ಹೌದೌದು. ಇಲ್ಲ, ನನಗೀಗ ಅಂಥ ಪ್ಯಾಸೆಂಜರ್ಗೆ ಒಂದು ಖುಷಿ ಆಗುತ್ತೆ. ಎಂತಂದರೆ ನನ್ನ ಗಾಡಿ ಈಗ ನಾವು ಸ್ಟ್ಯಾಂಡಲ್ಲಿರುವ ಬೆಳಗ್ಗೆ ಸ್ಟ್ಯಾಂಡಿಗೆ ತಂದಿರ್ತೇನೆ, ಏಳು ಇಪ್ಪತ್ತಕ್ಕೆ ತಂದಿರ್ತೇನೆ ಸ್ಟ್ಯಾಂಡಿಗೆ.
ಬೆಳಗ್ಗೆ ಅಂದರೆ ನನ್ನ ಮೂರು ನನ್ನ ಎದುರು ನಮ್ಮ ಕಂಪನಿ ಗಾಡಿ ಇದೆ, ನನ್ನ ಎರಡು ಗಾಡಿ ಮುಂದೆ ಕಂಪನಿ ಗಾಡಿ, ಅದು ಸಿ ಸಿ ಟಿ.
ಓಕೆ ಓಕೆ ಹಾಂ,
ಬಟ್ ಅವೆಲ್ಲ ಗಾಡಿ ಇರುವಾಗಲೇ ನನ್ನ ಮುಂದೆ ನಾಲ್ಕು ಗಾಡಿ ಇರುವಾಗಲೇ ನನ್ನ ಗಾಡಿಯಲ್ಲಿ ಒಂದು ಹದಿನೈದು ಜನ ಪ್ಯಾಸೆಂಜರ್ ಕೂತ್ಕೊಂಡು ಇರ್ತಾರೆ. ಅದು ಮಾಮೂಲಿ ಬರುವವರು.
ಅದು ಅದೇ ಅದರಲ್ಲೇ ಗೊತ್ತಾಗುತ್ತೆ.
ಹಾಂ ಹಾಂ ಅದು ಅಷ್ಟು ಅದು ನನಗೆ ಗೊತ್ತಿರ್ತದೆ.
ಹಾಂ
ಅದೊಂದು ಅಭಿಮಾನ, ಅವ್ರ ಹತ್ರ ಎಲ್ಲ ಚಂದ ಮಾತಾಡು, ಹಾಯ್ ಹಾಯ್ ಅಷ್ಟೇ.
ಹಾಂ, ಹಾಗೆ
ಹಾಂ, ಅದೊಂದು ಒಂದು ಅಭಿಮಾನ, ಖುಷಿಗೆ ಅಂಥವರಿಗೆಲ್ಲ ಒಂದು ಧನ್ಯವಾದ ಹೇಳೋದು ನಾನು.
ಖುಷಿ. ಓಕೆ ಸರ್, ಮತ್ತೊಂದು ಇವಾಗ ಬಸ್ ಫೀಲ್ಡಿಗೆ ಬರಬೇಕಾದ್ರೆ ಒಂದು ಡ್ರೈವರ್ ಆಗ್ಬೇಕಂತ ಹೇಳಿದ್ರೆ ಅವನ ಹತ್ರ ಏನೆಲ್ಲ ಕೆಪಾಸಿಟಿ ಇರಬೇಕು?
ಹಾಂ, ಒಂದು ಧೈರ್ಯ ಇರಬೇಕು.
ಓಕೆ
ಹಾಂ, ಒಂದು ಧೈರ್ಯ.
ಓಕೆ
ಈಗ ಗಾಡಿ ಒಂದು ಹೋಗ್ತಾ ಇದೆ, ಒಂದು ಧೈರ್ಯ.
ಓಕೆ
ಮತ್ತಿನ್ನೊಂದು ನಮ್ಮ ಒಂದು ತಾಳ್ಮೆನೇ ಇರಬೇಕು ಅದರಲ್ಲಿ.
ಮುಖ್ಯವಾಗಿ ತಾಳ್ಮೆ.
Driving ಡಿಪಾರ್ಟ್ಮೆಂಟಲ್ಲಿ ಈಗ Driving ಕಲ್ತಿದ್ದೇನೆ ಅಂದರೆ ಅಹಂಕಾರ ಪಡಲಿಕ್ಕೂ ಇದರಲ್ಲಿ ಎಂತ ಇಲ್ಲ, ಇದರಲ್ಲಿ ಅಹಂಕಾರ ಪಡಲಿಕ್ಕೆ ಅಂತ ಇಲ್ಲ, ನಾನು ಅನ್ನೋದಿಲ್ಲ.
ಓಕೆ
ಶ್ರದ್ಧೆಯಿಂದ ಮಾಡಿದ್ರೆ ಉಂಟಲ್ಲ, ಜೀವನ ಪರ್ಯಂತ ಕೈ ಹಿಡಿಯುತ್ತೆ ಅಂತ ನನ್ನ ಅನಿಸಿಕೆ.
ಅಲ್ವಾ,
ಹಾಂ, ಅದರಲ್ಲಿ ಮೇಯ್ನ್ ಧೈರ್ಯ ಬೇಕು.
ಧೈರ್ಯ ಬೇಕು, ಧೈರ್ಯ.
ಹಾಂ, ಗಾಡಿ ಎಂಥ ಪೊಸಿಷನ್ ಅಲ್ಲಾರು ಇಳಿಸ್ತೇನೆ, ತರ್ತೇನೆ, ಕಂಟ್ರೋಲ್ ಮಾಡ್ತೇನೆ.
ಓಕೆ ಓಕೆ ಹಾಗೆ.
ಇದು ನನ್ನೊಂದು ಘಾಟ್ ಸೆಕ್ಷನಿಂದ ಒಂದು ಅನುಭವ.
ಹಾಂ ಹಾಂ, ನಿಮ್ಮದೊಂದು ಅನುಭವ.
ಈಗ ಒಂದು ಘಾಟಿಯಲ್ಲಿ ಹೋಗ್ತಾ ಇರ್ತೇನೆ, ಏನೋ ಒಂದು ಆಯ್ತಪ್ಪ ಕಂಟ್ರೋಲ್ ಮಾಡ್ತೇನೆ. ಈಗ ಪ್ಯಾಸೆಂಜರ್ ಗಾಡಿಯಲ್ಲಿ ಇದ್ದೇನೆ, ಆ ಘಾಟಿ ಕಂಟ್ರೋಲ್ಗಿಂತ ಇದ್ರ ಕಂಟ್ರೋಲ್ ಜಾಸ್ತಿ ಅಂತ ನನ್ನ ಧೈರ್ಯ. ಇದರಲ್ಲಿ ಇನ್ನೂ ಧೈರ್ಯ ಮತ್ತು ಜವಾಬ್ದಾರಿಗಳು ಜಾಸ್ತಿ.
ಕರೆಕ್ಟ್. ಬಸ್ ಪ್ಯಾಸೆಂಜರ್, ಹೌದು
ಯಾವುದು ಪ್ಯಾಸೆಂಜರ್ ಬಸ್ಸಲ್ಲಿ ಉಂಟಲ್ಲ, ಒಂದು ಕುಟುಂಬ ಇದ್ದಾಗಲ್ಲ, ಇಡೀ ಗಾಡಿಯಲ್ಲಿ ಒಂದು ಸೋಮವಾರ ಬಂದರೆ ಸಾಮಾನ್ಯ ಒಂದು ನೂರು ನೂರ ಹತ್ತು ಸೀಟ್ ಇರುತ್ತೆ ಒಂದು ಮಂಗಳೂರು ಬರುವವರೆಗೆ.
ಹೌದು. ಓಕೆ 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 ಹಾಂ, ಓಕೆ ಓಕೆ
ಅಲ್ಲಿ ಇಳಿದಿದ್ದು ಹತ್ತದೆಲ್ಲ ಸೇರಿ ಒಂದು ತೊಂಬತ್ತು ಸೀಟ್ವರೆಗೆ ಇರ್ತದೆ. ಬಟ್ ಇದಿಷ್ಟರಲ್ಲೂ ನಾನು ಜವಾಬ್ದಾರಿ ಹೇಗಿರ್ಬೇಕಂದ್ರೆ ಇದರಲ್ಲೇ ಅವ್ರಿಗೆ ಒಟ್ರಾಸಿ ಹೋಗಿ ಒಟ್ರಾಸಿ ಬರ್ಲಿಕ್ಕೆ ಆಗುದಿಲ್ಲ.
ಹೌದೌದು, ಆಗೋದಿಲ್ಲ
ಈಗ ಅವ್ರಿಗೆ ಭಯ ಪಡಿಸುವಂಥದ್ದು Driving ಮಾಡೋದಲ್ಲ. ನಮ್ಮ ಜವಾಬ್ದಾರಿ ಹೆಂಗೆ ಅಂದ್ರೆ, ನನ್ನ ಮನೆ ಒಳಗೆ ನಾನು ಒಬ್ಬರನ್ನೇ, ನಮ್ಮ ಅಪ್ಪ ಅಮ್ಮನ ಹೇಗೆ ನೋಡ್ಕೊಳ್ತೇನೆ, ನಮ್ಮ ಸಂಬಂಧಿಕರನ್ನ ಹೇಗೆ ನೋಡ್ತೇವೆ, ಆ ಥರ ಒಂದು ಇದು ಬಸ್ ಡಿಪಾರ್ಟ್ಮೆಂಟಲ್ಲಿ.
ಖಂಡಿತ. ಹಾಗೆ ಸರಿ, ಇವಾಗ ಬಿ ಎಸ್ ತ್ರೀ ಗಾಡಿಗೆ ಮತ್ತು ಇವಾಗ ಬಂದಿರುವಂಥ ಬಿ ಎಸ್ ಸಿಕ್ಸ್ ಗಾಡಿಗೆ ನಿಮ್ಮ ಪ್ರಕಾರ ಯಾವ ಗಾಡಿ ಒಳ್ಳೆಯದು ಎಕ್ಸ್ಪ್ರೆಸ್ ಲೈನ್ಗೆ ಓಡಿಸ್ಲಿಕ್ಕೆಲ್ಲ?
ಹ್ಞೂ ಎಕ್ಸ್ಪ್ರೆಸ್ ಲೈನಿಗೆ ಬೆಸ್ಟು ನಂಬರ್ ಒನ್ ಗಾಡಿ ಅಂದರೆ ಬಿ ಎಸ್ ತ್ರೀ ಮತ್ತು ಒಂದು ಸ್ವಲ್ಪ ಬಿ ಎಸ್ ಫೋರು, ಇದೆರಡೇ ಗಾಡಿ.
ಓಕೆ
ಈಗ ಬಿ ಎಸ್ ಸಿಕ್ಸ್ ಎಲ್ಲ ಲಾಕ್, ಬಟ್ ಇಲ್ಲಿ ಟೈಮ್ ಕವರ್ ಮಾಡ್ಲಿಕ್ಕೆ ಆಗುದಿಲ್ಲ.
ಓಕೆ ಓಕೆ ಹಾಗೆ ಅಂದರೆ ಬಿ ಎಸ್ ತ್ರೀ ಗಾಡಿ ಒಳ್ಳೇದು ಹೇಳ್ತೀರಾ?
ಹಾಂ, ಬಿ ಎಸ್ ತ್ರೀ ಗಾಡಿ ಒಳ್ಳೆಯದು, ಬಿ ಎಸ್ ಫೋರು ಅಡ್ಡಿಲ್ಲ. ಎರಡು ಗಾಡಿ ಉಂಟಲ್ಲ ನಿಮಗೆ, ನಮಗೆ ಹೋಗಿ ಬರಲಿಕ್ಕೆ ಡ್ರೈವಿಂಗಿಗೆ ಕಂಫರ್ಟೇಬಲ್ ಗಾಡಿ.
ಓಕೆ, ಹಾಂ, ಎಲ್ಲ ಒಳ್ಳೆಯದು.
ಈಗ ಬಂದು ಬಿ ಎಸ್ ಸಿಕ್ಸ್ ಡ್ರೈವಿಂಗಲ್ಲಿ ಸೌಂಡಲ್ಲಿ ಒಂದು ಸ್ವಲ್ಪ ಅಡ್ಡಿಲ್ಲ, ಬಟ್ ಟೈಮಿಗೆ ಟೈಮ್ ಕವರ್ ಆಗೋದಿಲ್ಲ.
ಓಕೆ ಓಕೆ ಅಂದರೆ ಓಕೆ ಅಂದರೆ ಅದು ಪಿಕಪ್ ಎಲ್ಲ ಕಡಿಮೆ ಇದೆ ಅಂತ ಹೇಳ್ತಾರೆ.
ಬೇರೆ ರೂಟಿಗೆಲ್ಲಾದರೂ ಓಕೆ. ಅದು ನಮ್ಮ ಈ ಎರಡೆರಡು ನಿಮಿಷ ಒಂದೊಂದು ನಿಮಿಷಕ್ಕೆಲ್ಲ ಅದು ನಮಗೆ ಇಲ್ಲಿ ಕಂಫರ್ಟೇಬಲ್ ಆಗೋದಿಲ್ಲ ಗಾಡಿ.
ಹೌದು, ಆಗೋದಿಲ್ಲ. ಹಾಗೆ ಸರ್, ನಿಮ್ಮದು ಒಂದು Driving, ನಾನೊಂದು ಡ್ರೈವರ್ ಆಗಬೇಕು ಆ ಥರ ಏನಾದರೂ ನೀವು ಒಂದು ಏಮ್ ಇತ್ತಾ ನಿಮ್ಮದು, ಏನೊಂದು ಕನಸಿತ್ತಾ?
ರಿಯಲಿ ಅದು ಇಂಪಾರ್ಟೆಂಟ್ ಲೈಫಲ್ಲಿ. ಇದು ಯಾ ಎಲ್ಲರಿಗೂ ಇಷ್ಟ ಆಗದೆ ಇರುವಂಥದ್ದಂದೇ ನಾನು ಬಂದದ್ದು. ಅಂದರೆ ಹೇಗೆ ಅಂತ ಹೇಳಿದರೆ, ನಾನು ಕಲ್ತಂಥ ವಿದ್ಯೆಗೂ ನಾನು ಮಾಡ್ತಾ ಇರುವಂಥ ಕೆಲಸಕ್ಕೂ ವ್ಯತ್ಯಾಸ ಉಂಟು.
ಓಕೆ.
ನಾನು ಅಗ್ರಿಕಲ್ಚರ್ ಸೈನ್ಸ್ ಮಾಡಿರೋದು ಯೂನಿವರ್ಸಿಟಿಯಲ್ಲಿ.
Oh, very nice. Okay okay
ಅದು ಏನೋ ಒಂದು ವಿಷಯ, ತಂದೆ ಮಗನ ಒಳಗೆ, ಕುಟುಂಬದ ಒಳಗೆ.
ಓಕೆ
ಅಪ್ಪನ ಹತ್ರ ಒಂದು ಐದು ಲಕ್ಷ ಹಣ ಇದ್ದದ್ದು, ಜೋಬಲ್ಲಿ ಇದ್ದದ್ದು.
okay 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 ಓಕೆ
ಅವತ್ತಿನ ದಿನ ಇಬ್ರು ಹೊಟ್ಟೆ ತಗೊಬಂದದ್ದು, ಅದು ಅಡಿಕೆ ಮಾರದ್ದು. ಬಂದದ್ದು ಎಂತಾಯ್ತು, ಒಂದು ಇಪ್ಪತ್ತು ರೂಪಾಯಿಗೆ ವಿಷಯದಲ್ಲಿ. ಇಪ್ಪತ್ತು ರೂಪಾಯಿ ಕೇಳೋದಕ್ಕೆ ಅಂತ ಹೇಳಿದರು, ನೀನು ದುಡಿದು ತೋರ್ಸು ಅಂತ ಹೇಳಿದರು. ದುಡಿದು ತೋರ್ಸು ಅಂತ ಹೇಳುವ ನಾನು ನನಗೆ ಒಂದು ಮನಸ್ಸಿನಲ್ಲಿ ಬಂದದ್ದು ಅದು ಒಂದು ಸ್ವಲ್ಪ ಜಾಸ್ತಿ ಆಯ್ತು ಮಾತುಕತೆ, ಯಾರಿಗೆ ಅಪ್ಪನಿಗೆ ಮಗನಿಗೆ ಜಾಸ್ತಿ ಆಯ್ತು ಮನೆ ಒಳಗೆ.
ಓಕೆ
ದುಡಿದು ತೋರ್ಸಂದ್ರೆ ದುಡಿತಾ ಇದ್ದೆ ನಾನು, ನಾವು ಮನೆಯಲ್ಲಿ ದುಡಿತಾ ಇದ್ದೇವಲ್ಲ, ಮತ್ತೆಂತ ದುಡಿಯೋದು ಅಂತ.
okay ಓಕೆ
ಕಾಲೇಜಿಗೆ ಹೋಗ್ತೇವೆ, ಮನೆಗೆ ಬಂದು ಮತ್ತೆ ಕೆಲಸ ಮಾಡ್ತೇವೆ. ಈಗ ನಮಗೆಲ್ಲ ಶ್ರೀಮಂತಿಗೆ ತೋರಿಸಿದಲ್ಲ, ನಾವು ಶ್ರೀಮಂತಿಗೆ ತೋರಿಸಿದ ಕುಟುಂಬದಲ್ಲಿ ಬೆಳೆದ.
ಹಾಂ
ಶ್ರೀಮಂತಿಗೆ ಇದ್ರೂ ಉಂಟಲ್ಲ, ಅದನ್ನು ತೋರಿಸಿ ಬೆಳೆದಂಥ ಅಹಂಕಾರದಲ್ಲಿ ಬೆಳೆಸದಂಥ ತಂದೆ ತಾಯಿ ಅಲ್ಲ.
ಓ
ಯಾರ ಹತ್ರ ಹೇಗೆ ಮಾತಾಡಬೇಕು, ಯಾರ ಹತ್ರ ಹೇಗಿರಬೇಕು, ಈಗ ಒಂದು ಊರೊಳಗೆ ಮನೆಗೆ ಬಂದವ್ರ ಹತ್ರ ಹೇಗೆ ಮಾತಾಡಬೇಕು, ಈ ಥರ ಬೆಳೆಸಿದವರು.
ಓಕೆ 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 ಓಕೆ
ಇದ್ರೂ ಇಲ್ಲದವ್ರ ಥರನೇ ಬೆಳೆಸಿದ್ದಾರೆ. ಅದು ನನ್ನ ಜೀವನದಲ್ಲಿ ಒಂದು ದೊಡ್ಡ ತಂದೆ ಅವ್ರು ಕಲಿಸಿದಂತ, ಅದು ಯಾವ ಗುರುನೂ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಹಾಗಾಗಿ ಅದೊಂದು ಇಪ್ಪತ್ತು ರೂಪಾಯಿ ವಿಷಯದಲ್ಲಿ ಇದು ಮೊದಲೇ ಟಚ್ ಇತ್ತಲ್ಲ, ಟ್ಯಾಕ್ಟ್ರಿ ಮನೇಲೆಲ್ಲ ಇದ್ದದ, ಮನೆಗೆ ಒಂದು ಎಚ್ ಎಮ್ ಟಿ ಟ್ಯಾಕ್ಟ್ರಿ ಅದೆಲ್ಲ ಅಣ್ಣಂದು ದೊಡ್ಡಪ್ಪನ ಮಗಂದೆಲ್ಲ ಟ್ಯಾಕ್ಟ್ರಿ ಎಲ್ಲ ಇತ್ತು, ಅದೆಲ್ಲ ಓಡಿಸಿ ಒಂದು ಎಕ್ಸ್ಪೀರಿಯನ್ಸ್ ಇತ್ತಲ್ಲ.
ಹಾಂ ಓಕೆ ಓಕೆ ಓಕೆ
ಈ ಟಚ್ ಅಂತ ಆಯಿತು, ಇವರು ಕಲ್ಸಿದ ವಿದ್ಯೆನೂ ಬೇಡ ಯಾವುದು ಬೇಡ ಅಂತೇಳಿ ಈ ಟಚ್ಚಿಗೆ ಬಂದ ನಾನು.
ಓ ಬಸ್ ಫೀಲ್ಡ್.
ಅಲ್ಲಿಗೆ ಇಲ್ಲಿ ಮಂಗಳೂರಲ್ಲಿ ಅಣ್ಣರೆಲ್ಲ ಇದ್ದರು, ಅವರಿಗೆಲ್ಲ ಫೋನ್ ಮಾಡಿ ಬಂದದ್ದು, ನಾನು ಬರ್ತೇನೆ ಮರೆ, ನಾನು ಕಲಿತೆ, ನೀನು ಕಾಲೇಜಿಗೆ ಹೋಗು, ಅದೆಲ್ಲ ಬೇಡ, ನನಗೆ Driving ಕಲಿಬೇಕಂತ.
ಹಾಂ ಹಾಂ
ಅದು ನನಗೆ ಪುಣ್ಯಕ್ಕೆ ಆ ಡಿ ಅವರು ಇಲ್ಲ ಈಗ, ಯಾರು ನನಗೆ Driving ಕಲಿಸಿದಾರಲ್ಲ ಆ ಡ್ರೈವರ್ ಇಲ್ಲ.
ಓ ಹಾಗೆ ಬಂದ್ರಿ. ಓಕೆ
ಡಿ ಎಮ್ ಟ್ರಾವೆಲ್ಸ್ ನಲ್ವತ್ತೈದು ನಂಬರ್ ಈಗ ದಿದಾರು ಓಡ್ತಾ ಉಂಟು ಈಗ ಮಂಗಳೂರು ಸಿಟಿ ಬಸ್ಸಲ್ಲಿ.
ಓಕೆ ಓಕೆ
ಅದರಲ್ಲಿ ಶೇಖರಣ್ಣ ಅಂತ ಒಬ್ಬ ಡ್ರೈವರ್ ಇದ್ರು. ರಾತ್ರಿಗೆ ಉಂಟಲ್ಲ, ಅವರಿಗೆಲ್ಲ ನಾನು ಗಾಡಿ ತೋ ಓಡಿಸೋದು ಗಾಡಿ ತೊಳೆಯೋದೆಲ್ಲ ನೋಡಿ ಭಾರಿ ಖುಷಿ ಆಯ್ತು ಅವರಿಗೆ.
ಓ
ಅವರಿಗೆಲ್ಲ ಗಾಡಿ ಎಲ್ಲ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಕೊಡೋದು, ಅಷ್ಟು ಕ್ಲೀನಾಗಿ. ಅವ್ರಿಗೆ ಅದನ್ನು ನೋಡಿ ಖುಷಿಯಾಗಿ ಗಾಡಿ ಬಂದು, ಸತ್ಯ ಹೇಳ್ತೇನೆ, ಸ್ಟೇರಿಂಗ್ ಹಿಡಿದು ಹೇಳ್ತೇನೆ, ಗಾಡಿ ಬಂದು ನಾಲ್ಕನೇ ದಿನಕ್ಕೆ ಸ್ಟೇರಿಂಗ್ ಕೊಟ್ಟಿದ್ದಾರೆ ಬಸ್ಸನ್ನು. ಒಂದು ಫೀಲ್ಡಲ್ಲಿ, ಅಲ್ಲಿ ಕೃಷ್ಣಾಪುರದಲ್ಲಿ ಒಂದು ಫೀಲ್ಡ್ ಉಂಟು, ಆ ಗ್ರೌಂಡಲ್ಲಿ ಮೂರು ರೌಂಡ್ ಹಾಕ್ಸೋದು ಡೈಲಿ, ಮೂರು ರೌಂಡ್ ಮೂರು ರೌಂಡ್. ಲಾಸ್ಟಿಗೆ ಆ ಗ್ರೌಂಡಿಂದ ಪಂಪಿನವರಿಗೆ ತಗೊಂಡು ಹೋಗ್ಲಿಕ್ಕೆ ಕೊಟ್ಟರು. ಅವರಿಲ್ಲ ಇಲ್ಲಿ, ಅವರಿಗೆ ತೀರೋಗಿದ್ದಾರೆ ಪಾಪ. ಒಳ್ಳೆ ನನಗೆ ನನ್ನ ಗುರುಗಳು ನಿಜವಾಗ್ಲೂ ಅವ್ರನ್ನ ನಾನು ನೆನಪು ಮಾಡ್ಕೊಳ್ಬೇಕು ನಾವು.
ಅಂದ್ರೆ ನಿಮ್ಗೊಂದು ವಿದ್ಯೆ ಕಲಿಸಿದಂತಹ ಗುರು ಇವಾಗ ನೀವು ಒಂದು ಬಸ್ಸಲ್ಲಿ ಇರ್ಬೇಕಂತ ಹೇಳಿದ್ರೆ ಅವರೇ ಕಾರಣ.
ಹಾಂ, ಈ Driving ಹಾಂ ನಾನು ಕೆಲಸ ಮಾಡ ನಾನು ಹೇಳಿದಲ್ಲ, ನಾನು ಕಲ್ತ ವಿದ್ಯೆದಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗಿದ್ರೆ ನಾನು ಈ ಫೀಲ್ಡಲ್ಲಿ ನಾನು ಏನು ಮಾಡ್ಲಿಕ್ಕೆ ಆಗ್ತದೆ. ಈಗ ಸಾಮಾನ್ಯ ಒಂದು ನನ್ನ ಊರಲ್ಲಿ ಆಚೆ ಈಚೆ ಸುತ್ತಮುತ್ತ ಒಂದು ಮೂರು ಡಿಸ್ಟಿಕಲ್ಲಿ ಹೆಸರುಂಟು ಈಗ.
ಓಕೆ.
ಶಿವಮೊಗ್ಗ, ಕುಂದಾಪುರ, ನಮ್ಮ ಚಿಕ್ಕಮಗಳೂರು ಒಂದು ಅರ್ಧ, ಈ ಥರ ಎಲ್ಲ ಒಂದು ಹೆಸರು ಮಾಡಿದೆ.
ಹಾಂ ಹಾಂ ಹಾಂ
ಹೇಗೆ ಅಂದರೆ ಈ ಹಿಟಾಚಿ ಡಿಪಾರ್ಟ್ಮೆಂಟಲ್ಲಿ ಮತ್ತು ನಮ್ಮದು ಎಲ್ಲ ಉಂಟಲ್ಲ ಸಂಘ, ಅದೆಲ್ಲ ಆ ಸಂಘ ಪರಿವಾರ ಅದರಾಗೆಲ್ಲ ಒಳ್ಳೆ ಹೆಸರು ಹೆಸರು ಮಾಡಿದ್ದೇನೆ.
ಓಕೆ ಓಕೆ
ಈ ಡಿಪಾರ್ಟ್ಮೆಂಟಿಗೆ ಬಂದ್ರ ಮೇಲೆ ಸತ್ಯ ಹೇಳ್ತೇನೆ, ಆ ಕಲ್ತು ವಿದ್ಯೆಗಿಂತ ಈ ಕಲ್ತು ವಿದ್ಯೆ ಉಂಟಲ್ಲ, ಇಂಟ್ರೆಸ್ಟ್ ಇಲ್ಲದೆ ಬಂದಿರುವಂಥ ವಿದ್ಯೆ ಉಂಟಲ್ಲ, ಇವತ್ತಿನವರೆಗೆ ಕೈ ಬಿಡಲಿಲ್ಲ ನನ್ನ.
ಎಸ್
ಎಲ್ಲೂ ನನಗೆ ಒಂದು ತುತ್ತಿನ ಅನ್ನಕ್ಕೂ ಇದು ಮಾಡಲಿಲ್ಲ, ಇವತ್ತು ನನ್ನ ಮನೆಯವರಿಗೆ ಅನಿಸಿದೆ, ಯಾವುದು ಏನೋ ಓದಿಸಿ ಏನೋ ಮಾಡಿ ಇವನು ಈ ಈಗ ಹಿಟಾಚಿ ಲಾರಿ ಟಿಪ್ಪರ್ ಎಲ್ಲ ಮಾಡಿದಲ್ಲ ಒಂದು ಟೈಮು, ಹೇಗೆ ಮಾಡಿದ ಅನ್ನೋದು ಗೊತ್ತಾಗಲಿಲ್ಲ.
ಹಾಂ
ಇದು ಐಡಿಯಾ ಕೊಟ್ಟಿದೆ ನನಗೆ, ಇದನ್ನು ಹೇಗೆ ಮೇಂಟೈನ್ ಮಾಡಬೇಕು.
ಅಲ್ವಾ?
ಅದು ವಿಶಾಲಿ ಬಂದ್ರ ಮೇಲಂತೂ ಮತ್ತೂ ಖುಷಿಯಾಗಿದೆ. ಅವ್ರ ಗಾಡಿ ಮೇಂಟೈನ್, ನಮ್ಮ ದನಿಯವರು ಅಷ್ಟೇ, ಈಗ ಒಂದು ಸಣ್ಣ ಕೆಲಸ ಇದೆ ಅಂತ ಹೇಳಿದರೆ ಅದನ್ನು ಹೇಗೆ ಮೇಂಟೈನ್ ಮಾಡಬೇಕು, ಅದನ್ನು ಹೇಗೆ ಕೆಲಸ ಮಾಡಿಸ್ಬೇಕು, ಲೈನಲ್ಲಿ ಬಾಕಿ ಮಾಡಿಸ್ಬೇಕು, ಅದೆಲ್ಲ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಕೊಟ್ಟರು. ಈಗ ನನಗೆ ಇನ್ನೂ ಕಲಿಯುವುದುಂಟು ಇದರಾಗೆ.
ಓಕೆ,
ನಾನು ಕಲ್ತಿದ್ದೇನೆ, ನಾನು ಹದಿನಾರು ವರ್ಷ ಮಾಡಿದ್ದೇನೆ ಬಸ್ಸಲ್ಲಿ, ಲಾರಿಯಲ್ಲಿ, ಅದೆಲ್ಲ ಎಂತ ಇಲ್ಲ.
ಇನ್ನೂ ಕಲೀಲಿಕ್ಕೆ ಖಂಡಿತ.
ಇದರಲ್ಲಿ ಇನ್ನೂ ಕಲೀಲಿಕ್ಕೆ ಉಂಟು. ನೀವು ಎಷ್ಟು ಮೂವತ್ತು ವರ್ಷ ಅಲ್ಲ ನಲ್ವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದ್ರೆ ಅದ್ರಲ್ಲಿ ಅದು ಇನ್ನೂ ಇನ್ನೂ ಕಲಿಸುತ್ತೆ ನಮಗೆ.
ಹೌದು, Driving ಅಂತ ಹೇಳಿದ್ರೆ ಹಾಗೇನೆ, ಸಮುದ್ರ ಇದ್ದ ಥರ, ಎಷ್ಟು ಎಷ್ಟು ಕಲ್ತಷ್ಟಿದೆ.
ಸಮುದ್ರ ಅದ್ರ ಕಲ್ತಷ್ಟು ಉಂಟು. ಈಗ ನಾನೆಲ್ಲ ಒಂದು ಎಂಥದೋ ಒಂದು ಗೇರ್ ಕೊಡೋದು ಮಿಸ್ಟೇಕ್ ಆದ್ರೆ ಅದೇನೋ ಒಂದು ಪ್ರಾಬ್ಲಮ್ ಆಗಿದ್ರೆ ಅದು ನಮಗೆ ಹೇಗೆ ಬಿಚ್ಚೋದು ಅಂತ ಗೊತ್ತಿರಲಿಲ್ಲ. ಮೊನ್ನೆ ಒಂದು ಆಯಿಲ್ ಸೀಲ್ ಅದು ಎರಡೆರಡು ಸಲ ಗ್ಯಾರೇಜಿಗೆ ಹೋದ್ರೆ ನಮಗೆ ಅದು ತೆಗೆಯುವಂಥ ಐಡಿಯಾ ನಮಗೆ ಗೊತ್ತಿರುವುದಿಲ್ಲ.
ಹ್ಮ್,
ಅದನ್ನು ಬಿಚ್ಚಿ ಅಸೆಂಬ್ಲಿ ಬಿಚ್ಚಿ ಮತ್ತೆ ರೆಡಿ ಮಾಡಿರೋದು.
ಕರೆಕ್ಟ್ ಸರ್.
ಅಂಥದ್ದನ್ನ ಕಲಿಯುವಂಥದ್ದು ಜಾಸ್ತಿ ಇರುತ್ತೆ. ಇನ್ನೂ ಕಲಿಯು ಕಲಿ ಕಲಿ ಕಲಿ
ಎಸ್, ಹಾಗೆ.
ಅಲ್ಲಿ ಅಲ್ಲಿವರೆಗೆ ನಮಗೆ ತುಂಬಾ ಉಂಟು.
ಎಸ್ ಅಲ್ವಾ? ಅದು ಹಾಗೆ ಸರ್. ಅಂದರೆ ನಾವು ಎಲ್ಲಿಗೆ ಸೇರ್ಬೇಕಾ ಅಲ್ಲಿಗೆ ಸೇರುದು ಅಲ್ವಾ?
ಹಾಂ,
ನಾವು ಏನು ಆಗ್ಬೇಕಂತ ಒಂದು ಅಂದ್ಕೊಳ್ತಿರ್ತೇವೆ, ಅದು ಆಗುದಿಲ್ಲ, ಡಿಫ್ರೆಂಟ್ ಆಗಿ ಆಗ್ತದೆ.
ಡಿಫ್ರೆಂಟಾಗಿ ಆಗ್ತಾ ಇರುತ್ತೆ.
ಹಾಂ,
ಕೆಲವೊಂದು ಸನ್ನಿವೇಶ ಹೇಗೆ ಅಂದರೆ, ನೀವು ಈಗ ಮನೆಯವರಿಗೆ ಇಷ್ಟ ಇರುವುದಿಲ್ಲ, ನನ್ನ ಮಗ ಡ್ರೈವರ್ ಅಂತ ನಾಲ್ಕು ಜನ ಹೇಳ್ಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಈಗ ನನ್ನ ಮನೆಯಲ್ಲೂ ಅಷ್ಟೇ, ಅದು ನನ್ನ ರಿಯಾಲಿಟಿ, ನನ್ನ ರಿಯಲ್ ಲೈಫಲ್ಲಿ ನಡೀತಾ ಇರೋದು. ಇವತ್ತು ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಮೊನ್ನೆ ಗಲಾಟೆ ಆಯ್ತಲ್ಲ, ಒಂದು ಸಣ್ಣ ವಿಷಯ ಗೊತ್ತಿರಬೇಕಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ.
ಹೌದು, ಓಕೆ,
ಆ ಗಲಾಟೆ ಆದ್ರ ಮೇಲೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡುವಂಥದ್ದು ತುಂಬ ಜನ, ನೀನಿದ್ದೆ ಗಲಾಟೆಯಲ್ಲಿ, ನೀನಿದ್ದೆ ಬಸ್ ಅಂದ ತಕ್ಷಣ ಈಗ ಗಲಾಟೆ ಬ್ಯಾಡ್ ನೇಮಲ್ಲಿ ಡ್ರೈವರ್ಗಳಂದರೆ. ಈಗ ನನ್ನ ಮನೆ ಇಂಟ್ರೆಸ್ಟ್ ಇಲ್ಲದೆ ನಾನು ಬಂದು ಈಗ ಕೆಲಸ ಕಲ್ತದ್ದು, ಇದು ಕಲ್ತ್ರ ಮೇಲೆ ನಾನು ಹಾಳಾಗಲಿಲ್ಲ. ಈಗೆಲ್ಲ ನಮ್ಮದಲ್ಲ ಆ ಥರ ಇಲ್ಲ. ಬಟ್ ಈಗ ಅವರು ಹೇಳುವಂಥದ್ದು, ಈಗ ಜನಗಳು ನೋಡುವಂಥ ದೃಷ್ಟಿ ಅದೆಲ್ಲ ಇರುತ್ತೆ. ಈಗ
ಹೌದು. ಅಂದರೆ ಡ್ರೈವರ್ ಅಂತ ಹೇಳಿದರೆ ಸ್ವಲ್ಪ ಕೇವಲ ಕೆಲವರಿಗೆ ಗಲಾಟೆ, ನೀವು ಹೇಳ್ದಾಗೆ ಗಲಾಟೆ, ಏ, ಆ ಡ್ರೈವರ್ ಅಂಚ ಇಂಚ ಅಂತೆಲ್ಲ ಕೆಲವರು
ಕೇವಲ ಹಾಂ ಆ ಡ್ರೈವರಿಗೆ ಇಲ್ಲಿ ಎಷ್ಟು ಸಂಸಾರಗಳನ್ನು ಜವಾಬ್ದಾರಿಯಿಂದ ತಗೊಂಡು ಹೋಗ್ತಾ ಅನ್ನೋದು ಅದು ಯಾರಿಗೂ ಗೊತ್ತಿರುವುದಿಲ್ಲ.
ಗೊತ್ತಿರುವುದಿಲ್ಲ, ಅವರಿಗೆ ಗೊತ್ತಿರುವುದು.
ಯಾರಿಗೆ ಮಾತಾಡ್ತಾರಲ್ಲ ಅವ್ರಿಗೆ ನಿಜವಾದ ಸನ್ನಿವೇಶ ಗೊತ್ತಿರುವುದಿಲ್ಲ. ಈಗ ಡ್ರೈವರ್ ಕಂಡಕ್ಟ್ರು, ಈಗ ದನಿಯವ್ರು ಬಿಡಿ, ಅವರು ಆ ಗಾಡಿ ಹಾಕಿ ಆಫೀಸಲ್ಲಿ ಇರ್ತರು, ಮನೇಲಿ ಇರ್ತರು. ಇಲ್ಲಿ ಗಾಡಿನ ಎಷ್ಟು ಜವಾಬ್ದಾರಿಯಿಂದ ಅದು ಎಷ್ಟು ಜನ ಇರ್ತರು, ಅವ್ರನ್ನ ಯಾವ ರೀತಿಯಿಂದ ಕರ್ಕೊಂಡು ಹೋಗ್ತರು, ಅದ್ರ ಮುಂದೆ ಆಗುವಂಥ ಸನ್ನಿವೇಶಗಳೇನು, ಎಷ್ಟು ಜಾಗ್ರತೆಯಿಂದ ತಗೊಂಡು ಹೋಗ್ತೇವೆ, ಟೈಮ್ ಹೇಗೆ ರೀಚ್ ಮಾಡ್ತೇವೆ, ಅದನ್ನು ಅಲ್ಲಿ ಅನುಭವದಲ್ಲಿ ನಾವು ಅನುಭವಿಸ್ಬೇಕೇ ಬಿಟ್ಟರೆ ಅದು ಯಾರಿಗೂ ಗೊತ್ತಿರುವುದಿಲ್ಲ, ಮಾತಾಡೋರಿಗೆ ಗೊತ್ತಿರುವುದಿಲ್ಲ.
ಖಂಡಿತ ಸರ್.
ಹಾಂ, ಈಗ ನಮ್ಮಲ್ಲೆಲ್ಲ ಬರ್ತಾರಲ್ಲ ಕೆಲವರೆಲ್ಲ ಹೇಳ್ತಾರೆ, ನೀವೆಲ್ಲ ಹೋಗೋದು ನಮಗೆಲ್ಲ ಇದಾಗ ಖುಷಿ ಆಗುತ್ತೆ ಮಾರ್ರೆ.
ಓಕೆ. ಹ್ಞೂ,
ಅವರಿಗೆ ಅದು ಖುಷಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ನಾವು ಅಷ್ಟು ಜಾಗ್ರತೆ ಮಾಡ್ಕೊಳ್ತೇವೆ. ಅವ್ರು ಅಷ್ಟು ಜನ ಇದ್ರು ಹೇಗೆ ಈಗ ನೋಡಿ, ಕೆಲವರಿಗೆಲ್ಲ ಈಗ ಬ್ರೇಕ್ ಸ್ಟ್ಯಾಂಡಲ್ಲಿ ಬಂದು ಎಲ್ಲರೂ ರಪಕ್ಕ ಬ್ರೇಕ್ ಹಿಡಿದ ತಕ್ಷಣ ಅವ್ರು ಮುಂದೆ ಬರೋದು, ಅವರಿಗೆಲ್ಲ ಅದೆಲ್ಲ ಆಗೋದಿಲ್ಲ ಕೆಲವು ಪ್ಯಾಸೆಂಜರಿಗೆ.
ಓಕೆ ಓಕೆ ಓಕೆ
ಹಾಂ, ಕೆಲವೊಂದು ಉಂಟು, ಕೆಲವೊಂದು ಸಿಚುವೇಶನಲ್ಲಿ ಇಲ್ಲ, ಬೆಳಿಗ್ಗೆ ಎಲ್ಲ ಪ್ಯಾಸೆಂಜರ್ ಎಲ್ಲ ಪಿಕಪ್ ಟ್ರಿಪ್ ಇರುತ್ತಲ್ಲ, ಅವಾಗೆಲ್ಲ ನೀವು ದಡಬಡ ಬ್ರೇಕ್ ಹಾಕೋದು, ದಡಬಡ ಓಡಿಸೋದು, ಗೇರ್ ಬಿಡುವಾಗ ದಡಬಡ ಮಾಡಿದರೆ ಅವ್ರು ಹಿಂದೆ ಮುಂದೆ ಹಿಂದೆ ಮುಂದೆ ಆಗ್ತಾ ಇರ್ತಾರಲ್ಲ.
ಓಕೆ
ಕೆಲವು Passenger ಬರುವುದೇ ಇಲ್ಲ ಗಾಡಿಗೆ.
okay. ಓ, ಹಾಗೆ ಎಲ್ಲ ಆಗ್ತದೆ.
ಸತ್ಯ ಅಲ್ಲ, ರಿಯಾಲಿಟಿ ಉಂಟು.
ಹಾಂ,
ಕೆಲವು ಪ್ಯಾಸೆಂಜರ್ ಇವ ಡ್ರೈವರ್ ಸಮ ರಫ್ Driving ಮಲ್ಪೆ ಅದೆಲ್ಲ ಉಂಟು ಸೀನ್. ಈಗ ನೀವು ಕಂಡಕ್ಟ್ರ್ ಟಿಕೆಟ್ ವಿಶ್ ಮಾಡುವಾಗ ಎಲ್ಲರೂ ಒಂಚೂರು ಜೋರು ಮಾತಾಡಿದರೆ ಕಂಡಕ್ಟ್ರ್ ಮೇಲೆ, ನಮ್ಮ ಕಂಡಕ್ಟ್ರ್ ಮೇಲೆ, ಹಾಂ ಆ ಥರ ಎಲ್ಲ ಇರುತ್ತೆ.
ಕರೆಕ್ಟ್. ಹಾಗೆ ಹೌದು. ಎಸ್,
ಇವರು ನಮ್ಮ ಗೆಳೆಯ ಇಡಲಿ ಅಲ್ಲ ಇದಲ್ಲ ಮಲ್ಗುಲ್ಲು, ಇನ್ನು ನಮ್ಮ ಫ್ರೆಂಡ್ ರಾಜಿ ಅಂತೇಳಿ.
ಹೌದಾ? ಹಾಂ, ಯಾವಾಗಲೂ ಫ್ರೀ ಇರುವಾಗ ಬರ್ತಾರೆ ಇವರು.
ಈಗ ಎಲ್ಲರೂ ಹೀಗೆ ಅವ್ರು ಕಾಲೇಜ್ ಸ್ಟೂಡೆಂಟ್, ಮತ್ತು ಈಗ ಪಾರ್ಟ್ ಟೈಮ್ ಜಾಬು, ಮತ್ತು ಪಾರ್ಟ್ ಟೈಮ್ ಅಂದರೆ ಈಗ ಅಲ್ಲಿ ಮೆಡಿಕಲಲ್ಲಿ ಈಗ ಪಾರ್ಟ್ ಟೈಮ್ ಜಾಬ್ ಮಾಡೋದು.
ಹಾಂ, ಓಕೆ okay okay okay
ಈಗ ಕೆಲವೆಲ್ಲ ಸ್ಟೂಡೆಂಟ್ಗಳಿಗೆ ವಿದ್ಯೆ ಕಲಿತು ಮನೇಲಿ ಇರ್ತಾರಲ್ಲ ಅಂಥವ್ರಿಗೆಲ್ಲ ಒಂದು for example.
okay okay okay.
ಯಾಕೆಂತ ಹೇಳಿದರೆ ಈಗ ಎಲ್ಲದೂ ಮನೆಯವ್ರ ಹತ್ರ ಹಣ ಕೇಳಲಿಕ್ಕೆ ಆಗೋದಿಲ್ಲ.
ಹಾಂ, ಹಾಗೆ ಪಾರ್ಟ್.
ಕಾಲೇಜಿಗೂ ಹೋಗಿ ಇಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡ್ತಾರಲ್ಲ, ನಮಗೆ ಅದಕ್ಕೆ ಖುಷಿ ಅಂತ ಅದಕ್ಕೆ ನಮ್ಮ ಜೊತೆಗೆ ಇಟ್ಕೊಳೋದು. ಈಗ ಎಲ್ಲ ಬೇಡಪ್ಪ ಒಂಥರ ಈ ಬೇರೆಯವ್ರ ಥರ ಎಲ್ಲ ಇದ್ದರೆ ನಾವು ಗಾಡಿಯಿಂದ ಕೆಳಗೆ ಇಳಿಸ್ತೇವೆ, ನಾವು ಅಂಥವ್ರ ಸಹವಾಸ ಮಾಡೋದಿಲ್ಲ.
ಓ ಹಾಗೆ. ಓಕೆ ಓಕೆ
ಈಗ ಕಷ್ಟಪಡ್ತಾರಲ್ಲ ಅದಕ್ಕೆ ನಮ್ಮಲ್ಲೊಂದು ಬಂದು ಕುತ್ಕೊಂಡು ಮಾತಾಡಲಿಕ್ಕೆ ಟೈಮ್ ಫ್ರೀ ಇರುವಾಗ ಬರೋದು.
ಓಕೆ ಹಾಗೆ.
ನಮ್ಮ ಇವರು ನಿರ್ವಾಹಕರು
ಹಾಂ, ಇದು ಫೈನಲ್ ಆಗಿ ನಮ್ಮ ಒಂದು ಸಬ್ಸ್ಕ್ರೈಬರ್ನವರಿಗೆ ಹಾಗೇನೆ madhan Manipal ಯೂಟ್ಯೂಬ್ ಚಾನಲ್ಗೆ ಏನಂತ ಮೆಸೇಜಸ್ ಕೊಡ್ತೀರಾ?
madhan Manipal ಅವರಿಗೆ ಮೊದಲನೇದಾಗಿ ನಾನು ತುಂಬ ದಿನದಿಂದ ನೋಡ್ತಾ ಇದ್ದೆ madhan Manipal ಚಾನಲ್ನ. ಈಗ ಕೆಲವೊಂದಿಷ್ಟು ನನ್ನ ಫ್ರೆಂಡ್ಸ್ದೇ ತುಂಬ ವೀಡಿಯೋ ಬಂತು ಅದರಲ್ಲಿ, ಅದನ್ನೆಲ್ಲ ನೋಡುವಾಗ ನನಗೆ madhan Manipal ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೇಕಂತ. ಅದು ಲಾಸ್ಟಿಗೆ ಒಂದಿನ ಇವತ್ತು ಈಡೇರಿದಾಗ ಆಯಿತು. ಆದರೆ madhan Manipal ಚಾನಲ್ನ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಪ್ರೋತ್ಸಾಹ ಕೊಡಿ. ನಮ್ಮ ಒಂದು ಮೋಟರ್ ಡಿಪಾರ್ಟ್ಮೆಂಟಿನ ಬಗ್ಗೆ ಒಂದು ಮ ಸಂಪೂರ್ಣವಾದ ಮಾಹಿತಿನ ಹೇಗೆ ಅಂತ ಅಂತ ಹೇಳಿ ಕಲೆ ಹಾಕ್ತಾ ಇರುವಂಥ ನಮ್ಮ madhan Manipal ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸ್ಬೇಕಂತೇಳಿ ನಾನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹಿಸ್ಬೇಕು.
Thank you sir, thank you so much. ಯಾಕೆ ಹೇಳಿದರೆ ನಾವು ಆದಷ್ಟು ಡ್ರೈವರ್ಸ್ನವರ ಕಷ್ಟ ಸುಖವನ್ನು ಎಲ್ರಿಗೂ ಜಗತ್ತಿಗೆ ಗೊತ್ತಾಗುವ ಥರ ನಂದೊಂದು ಪ್ರಯತ್ನ.
ಅದೇ ಅದೇ ಹಾಂ, ಅದು ಈಗ ಮೂ ಡ್ರೈವರ್ ಕಂಡಕ್ಟ್ರ್ ಅದು ಹೇಗೆ ಆ ಫೀಲ್ಡಿಗೆ ಹೇಗೆ ಬಂದರು, ಅವ್ರದ್ದು ಏನು ವಿಶೇಷ, ಆ ಬಸ್ಸಿನ ವಿಶೇಷತೆ ಏನು, ಎಲ್ಲ ಮಾಹಿತಿನ ಒಂದು ತೋರಿಸ್ಕೊಡ್ತಾ ಇರುವಂಥ ಒಂದು ಚಾನಲ್, ಬೆಸ್ಟ್ ಚಾನಲ್. ತುಂಬ ದಿನದಿಂದ ಅಬ್ಸರ್ವ್ ಮಾಡ್ತಾ ಇದ್ದೆ, ತುಂಬ ದಿನದಿಂದ ನಾನು ನೋಡ್ತಾ ಇದ್ದೆ. ನಾನು ತುಂಬ ಜನಕ್ಕೆ ಹೇಳಿದೆ, ಎಲ್ಲರಿಗೂ ಕಳಿಸಿಕೊಟ್ಟಿದ್ದೆ, ಸ್ಕ್ರೀನ್ ಶಾಟ್ ಹೊಡೆದು ಕಳಿಸಿಕೊಡಿದೆ, ಇದನ್ನು ಸಬ್ಸ್ಕ್ರೈಬ್ ಮಾಡು ಅಂತೇಳಿ.
<laughs>
ತುಂಬ ಜನ ನಿಮ್ಮನ್ನು ಸಬ್ಸ್ಕ್ರೈಬ್ ಮಾಡಿದ್ದಾರೆ.
ಹೌದಾ? Okay sir, thank you sir, thank you so much sir, thank you.
Madan Manipal ಅವರೇ, ಇಲ್ಲಿಯವರೆಗೆ ಬಂದು ಒಂದು ನಮ್ಮ ಒಂದು ವಿಶ್ವಾಸಕ್ಕೆ, ಫ್ರೆಂಡ್ಶಿಪ್ಪಿಗೆ ಇಷ್ಟು ದಿನಕ್ಕೆ ಒಂದು ವಿಡಿಯೋ ಮಾಡ್ತಾಯಿದ್ರಿ.
ಹಾಂ, ಓಕೆ,
ನಾವು ಇದು ಇಲ್ಲಿಯವರೆಗೆ ಬಂದು ನಮ್ಮ ಫ್ರೆಂಡ್ಶಿಪ್ಪಿಗೆ ಒಂದು ಒಂದು ಕಿರು ಕಾಣಿಕೆಯಾಗಿ ನಮ್ಮ ಬ ಬಸ್ಸಿಂದ, ನಮ್ಮ ಕಂಡಕ್ಟರ್ ಗೆಳೆಯರಿಂದ, ಹಾಂ ಇದೇ ಥರ ನಿಮ್ಮ ಚಾನಲ್ ಹೆಚ್ಚಿನದಾಗಿ ಮುಂದುವರಿಲಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಮ್ಮ ಗೆಳೆಯರಿಗೆಲ್ಲ ಪ್ರೋತ್ಸಾಹಿಸ್ತೇವೆ.
ಖಂಡಿತ. Thank thank you sir, thank you so much. Okay
ಹೀಗೆ ನಿಮ್ಮ ಒಂದು ಚಾನಲ್ ಒಂದು ಪ್ರ ಯಶಸ್ವಿ ಆಗಲಿ ಅಂತ ನಮ್ಮ ಹಾರೈಸಿಕೆ ಒಂದು ಕಿರು ಕಾಣಿಕೆ ಅಷ್ಟೇ, ಆಯಿತಾ?
okay sir, thank you, thank you sir.
ಇರಲ್ಲಂಜಿ ಕುಲ್ಲೆ.